Zero down payment ಅಲ್ಲಿ machine ಸಿಗುತ್ತೆ.
Zero down payment. ನಿಮ್ಮ ಹತ್ರ ಏನು ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದ್ ಸಾವಿರ ಎರಡ್ ಸಾವಿರ ಕೇಳ್ತಾರೆ. ಅದು ಇಲ್ಲ ಅಂತಂದ್ರೆ ನೀವು ಸಿಬಿಲ್ ಮೇಲೆ ಡಿಪೆಂಡ್ ಮಾಡಿ ಜೀರೋ ಇನ್ವೆಸ್ಟ್ಮೆಂಟ್ ಅಲ್ಲೂ ಡೌನ್ ಪೇಮೆಂಟ್ ಅಲ್ಲೂ ನಾವು ಮಿಷಿನ್ ಕೊಡ್ತೀವಿ.
ಡೌನ್ ಪೇಮೆಂಟ್ ಅಲ್ಲಿ. ಹೌದಾ?
ಹೌದು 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 ಒಂದ್ ರೂಪಾಯಿ ಇಲ್ದೇನೂ ಕೊಡ್ತೀವಿ.
ಒಂದ್ ರೂಪಾಯಿ ಇಲ್ಲದೆ Aadhaar card, PAN card, CIBIL score ಚೆನ್ನಾಗಿತ್ತು ಅಂದ್ರೆ ಮಿಷಿನ್ ಸಿಗುತ್ತೆ.
ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದ್ರೆ ಒಂದ್ ರೂಪಾಯಿ ಇಲ್ಲದೆ ಇದ್ರು ಸಿಗುತ್ತೆ ಮಿಷಿನ್. ಇವಾಗ ನೀವು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತಿದ್ರ ಅಂತಂದ್ರೆ ನಿಮಗೆ ಸಪೋರ್ಟ್ ಮಾಡೋದಿಕ್ಕೆ ಅಂತಾನೆ ಕೇಂದ್ರ ಸರ್ಕಾರ ಇದೆ, ಸ್ಟೇಟ್ ಗೌರ್ಮೆಂಟ್ ಇದೆ, ಇದೆಲ್ಲ ಇದೆ. ಇದು ತುಂಬಾನೇ ಬೆನಿಫಿಟ್ ಆಗ್ತಾ ಇಲ್ಲ. ಎಲ್ಲೋ ಹೊರ ರಾಜ್ಯದಿಂದ ಬಂದಂತ ಟಿಕ್ಕಿಗಳು ಮಾಡ್ಕೊಂತ ಇದ್ದಾರೆ. ನಮ್ಮಲ್ಲೇ ಇರುವಂತ ನಮ್ಮ ಕರ್ನಾಟಕದವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡೋದಕ್ಕೆ ತುಂಬಾ ಎದುರ್ಕೊಳ್ತಾರೆ. ಈಗ ಎಲ್ಲಿಂದನೋ ಬಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿ ಗಾರ್ಮೆಂಟ್ಸ್ನ ಮಾಡಿ ಸಕ್ಸಸ್ ಆಗಿರುವಂತ ತುಂಬಾ ಜನ ಉದ್ಯಮಿಗಳಿದ್ದಾರೆ. ಅದರಲ್ಲಿ ನಮ್ಮಲ್ಲಿರುವಂತವ್ರು ನಮ್ಮಲ್ಲಿ ಹಿಂಜರಿಕೆ. ಗೌರ್ಮೆಂಟ್ ಇಂದ ಲೋನ್ ಸಿಗುತ್ತೆ ಸರ್, ಸುಮಾರು ಲೋನ್ಸ್ ಇದೆ ಎಂ ಎಸ್ ಎಂ ಇಲಿ. ಮತ್ತೆ ಇದೇನು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಮಾಡೋರ್ಗೆ ಪ್ರತಿಯೊಬ್ಬರಿಗೂ ಲೋನ್ಸ್ ಇದೆ, ಅದು ಸಬ್ಸಿಡಿ ಲೋನ್ಸ್ ಇದೆ. ಇವಾಗ ಏನಾಗುತ್ತೆ, ನಿಮ್ಗೆ ಆಟೋ ಟ್ರಿಮ್ಮಿಂಗ್ ಅವಶ್ಯಕತೆ ಇರಲ್ಲ. ನೀವೇನ್ ಮಾಡ್ತೀರಿ, ಆಟೋ ಟ್ರಿಮ್ಮಿಂಗ್ ತಗೊಂಡೋಗ್ತೀರಿ, ನಿಮ್ಗೆ ಅದು ವೇಸ್ಟ್ ಆಗುತ್ತೆ. ಅದ್ರ ಬದಲು ಆಟೋ ಟ್ರಿಮ್ಮಿಂಗ್ ಇಲ್ಲದೆ ಇರುವಂತ ಮಿಷಿನ್ಸ್ ಇದೆ. ಈ ತರ ಮಿನಿ ಮೋಟ್ರ್ ಸಹ ನಿಮಗೆ ಸಿಗುತ್ತೆ.
ಮಿನಿ ಮೋಟ್ರು,
ಮಿನಿ ಮೋಟ್ರು ಇದು ನಿಮ್ಗೆ ಚಿಕ್ಕ ಮಿಷಿನಿಗೆ ಮಾತ್ರ ಸಂಬಂಧಪಡುತ್ತೆ. ಈಗ ಹೈ ಸ್ಪೀಡ್ ಹಾ ಈಗ ಹೈ ಸ್ಪೀಡಿಗೆ ಹಾಕೋದಿಕ್ಕಾಗಲ್ಲ, ಚಿಕ್ಕ ಮಿಷಿನ್ಗೆ ಹಾಕ್ಬೋದು ಇದನ್ನ.
ಚಿಕ್ಕ ಮಿಷಿನ್. ಹಾ ಹಾ
ಈಗ ನಿಮ್ಗೆ ಯಾವುದೇ ತರದ ನೀಡ್ಲು ಬೇಕಂದ್ರೂ ನೀಡ್ಲೆಸ್ ಎಲ್ಲ ಸಿಗುತ್ತೆ ನಿಮ್ಗೆ. ಯಾವ ಯಾವುದೇ ಮಿಷಿನ್ಸ್ಗಾದ್ರೂ ಸರಿ ಮಿಷಿನ್ಸ್ಗೆ ನೀಡ್ಲು ಸಿಗುತ್ತೆ.
ನೀಡ್ಲು ಸಿಗುತ್ತೆ. ಓಕೆ ಸರ್ ನಮಸ್ತೆ.
ನಮಸ್ತೆ, ತಮ್ಮ ಹೆಸರು ಲಿಂಗರಾಜ್ ಅಂತೇಳಿ.
ಸರ್ ತಮ್ಮ ಹೆಸರು? ಲಿಂಗರಾಜ್ ಅವರು.
ಹಾಂ,
ಸರ್ ಕಂಪ್ನಿ ನೇಮ್ ಏನಿದೆ ಮತ್ತೆ ಯಾವ ಪ್ರಾಡಕ್ಟ್ ಸಿಗುತ್ತೆ?
ಕಂಪ್ನಿ ನೇಮ್ ಬಂದ್ಬಿಟ್ಟು Shree Shankar Nag Sewing System.
ಹ್ಞೂ ಹ್ಞೂ
ಅದು ನಮ್ಮ ಬಾಸು ಅವ್ರ ಹೆಸರೇ ಇಟ್ಟಿದ್ದೀನಿ. ನಾನು ತುಂಬ ಅವ್ರ ಅಭಿಮಾನಿ, ಹಾಗಾಗಿ ಹಾಂ ಹೌದು, ಶಂಕರ್ನಾಗ್ ಸಿವಿಂಗ್ ಸಿಸ್ಟಮ್ ಅಂತೇಳಿ.
ಓಕೆ, ಶಂಕರ್ ನಾಗ್ ಅವರ ಅಭಿಮಾನಿನ? ಓಕೆ.
ಇರೋದು ಬಂದ್ಬಿಟ್ಟು ಈಗ present Indiranagar seventeen bar one, Andrahalli main road, near Shamala Siddagangaiah convention hall.
ಹ್ಞೂ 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 Okay, ಇದು indranagar ಅಂತ ಬರುತ್ತಾ?
ಹೌದು, ದೊಡ್ಡ ಬಿದ್ರಕಲ್ಲು indranagar.
ಓ ಓಕೆ.
indranagar ಅಂತ ಬೇರೆ ಒಂದು indranagar ಇದೆ, ಕನ್ಫ್ಯೂಸ್ ಆಗಬೇಡಿ.
ಹಾಂ ಹೌದು, ನಿಜ.
ಓಕೆ ಓಕೆ ಹೌದು ಹೌದು ಹೌದೌದು ಈಗ indranagar ಅಂತಂದ್ರೆ ಯಾವುದೇ ಬಾಯಿಲ್ ಬಂದ್ರು ಅದು ಆ indranagarನೇ ಬರುತ್ತೆ.
ಅದಕ್ಕೋಸ್ಕರ ಕೇಳಿದೆ ಪರ್ಟಿಕ್ಯುಲರ್ ಆಗಿ, ಯಾಕೆ indranagar ಅಂದಿದ ತಕ್ಷಣ ನಾವು ಆ ಕಡೆನೇ ಹೋಗ್ತೀವಿ. ಹಾ, ಅಲ್ಲೇ ಹೋಗುತ್ತೆ.
ಬಟ್ ಆದ್ರೆ ಇಲ್ಲೂ ಒಂದು indranagar ಇದೆ ಅನ್ನೋದು ಈಗ ಪರಿಚಯ ಮಾಡ್ಕೊಡ್ತಾ ಇದೀವಲ್ಲ, ಇಲ್ಲಿ ಸಿಗುತ್ತೆ ನಿಮ್ಗೆ.
ಹೌದು ಹೌದು.
ನೆಲಗದ್ರಳ್ಳಿ indranagar ಅಂತ ಒಂದು ನಮ್ಮ ಸಿಗುತ್ತೆ.
Okay, super sir.
ಹಾ
Sir ಮತ್ತೆ ಇನ್ನು sewing machine ಅಂತ ಅಂದ್ರೆ ಸೊ ಯಾವ ತರ sewing machine ಸಿಗುತ್ತೆ?
ಹ್ಮ್ ಸರ್, ನಮ್ಮಲ್ಲಿ industrial sewing machine ಸಿಗುತ್ತೆ. ಅಂದ್ರೆ ಗಾರ್ಮೆಂಟ್ಸ್ ಪರ್ಟಿಕ್ಯುಲರ್ ಬರೀ ಗಾರ್ಮೆಂಟ್ಸ್ ಪರ್ಪಸ್ ಏನು ಒಂದು ಇಂಡಸ್ಟ್ರಿಯಲ್ ಒಂದು ನೂರು ಮಿಷಿನ್ ಲೆವೆಟ್ ಮಾಡ್ತೀರಾ, ಆ ಥರದ್ದು ಸಿಗುತ್ತೆ ನಿಮಗೆ.
ಹ್ಮ್ ಹ್ಮ್
ಡೊಮೆಸ್ಟಿಕ್ ಮಿಷಿನ್ಸ್ ಅಂದರೆ ಮನೇಲಿ ಇವಾಗ ಸುಮ್ಮನೆ ಸ್ಟಿಚ್ ಹಾಕೊಳ್ಳಿಕ್ಕೆ ಮತ್ತು ಇದನ್ನ ಮಾಡ್ಕೊಳ್ಳಿಕ್ಕೆ ಈ ಥರದ್ದು ಸಿಗುತ್ತೆ. ಆಮೇಲೆ ಬೋಟಿಕ್ ಪರ್ಪಸ್ಗೆ ಅಂತನ ಇಂಡಸ್ಟ್ರಿಯಲ್ ಸಿವಿಂಗ್ ಮಿಷಿನಲ್ಲೇ ಒಂದು ಎರಡು ಬೋಟಿಕ್ ಪರ್ಪಸ್ಗೆ ಅಂತ ನೀವು ಮಾಡ್ಕೊತೀರಾ, ಅದು ನಮ್ಮಲ್ಲಿ ಸಿಗುತ್ತೆ, ಅದು ಸಹ ಅವೈಲಬಲ್ ಇದೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಬೇರೆ ಬ್ರ್ಯಾಂಡ್ಸ್, ಇವಾಗ ಜುಕ್ಕಿ ಬ್ರ್ಯಾಂಡ್ ಇದೆ, ಜಿನ್ ಬ್ರ್ಯಾಂಡ್ ಇದೆ, ಅಲ್ಲಿಂದ ಜಾಕ್ ಬ್ರ್ಯಾಂಡ್ ಇದೆ, ಎಡ್ಜ್ ಇದೆ, ಬೇರೆ ಉಷಾ ಇದೆ, ಮೆರಿಟ್ ಇದೆ, ಸಿಂಗರ್ ಇದೆ.
ಓಕೆ
ಈ ಥರದ್ದು ಪರ್ಟಿಕ್ಯುಲರ್ ಆಗಿ ಇದೇ ಬ್ರ್ಯಾಂಡ್ ಅಂತ ಏನಿಲ್ಲ, ಎಲ್ಲ ಬ್ರ್ಯಾಂಡ್ದು ನಾವು ಮಾರ್ತೀವಿ.
ಓ ಓಕೆ ಓಕೆ ಎಲ್ಲ ಬ್ರ್ಯಾಂಡು ಸಿಗುತ್ತೆ.
ಎಲ್ಲ ಬ್ರ್ಯಾಂಡ್ದು ಸಿಗುತ್ತೆ. ಹೌದು, ಸಿಗುತ್ತೆ,
ಓಕೆ, ಒಂದು ಜಾಗಕ್ಕೆ ಬಂದರೆ ಸಾಕು, ಎಲ್ಲಾನು ಸಿಗುತ್ತೆ.
ಎಲ್ಲಾನು ಸಿಗುತ್ತೆ. ಆಮೇಲೆ ಅದಕ್ಕೆ ಇನ್ನೂ ಒಂದು ಬೇಕು ಅಂತಂದ್ರೆ ನಿಮಗೆ chairs, scissor, trimmer, measurement tape, needle, hemming needle, any one industrial sewing machine spare parts ಎಲ್ಲಾನು ಅವೈಲಬಲ್ ಇದೆ ನಿಮಗೆ.
ಹ್ಞೂ ಹ್ಞೂ okay
ಅದನ್ನ ನಾನು ಬೇರೆ ತೋರಿಸ್ತೀನಿ, ಅಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಓಕೆ, ಸ್ಪೇರ್ ಪಾರ್ಟ್ಸು ಸಿಗುತ್ತೆ.
ಓಕೆನಾ? ಇದನ್ನ ಹೌದು, ಸ್ಪೇರ್ ಪಾರ್ಟ್ಸ್ ನೀವು ನೀವೊಂದು garments ಮ್ಯಾನುಫ್ಯಾಕ್ಚರಿಂಗ್ ಸ್ಪೇರ್ ಪಾರ್ಟ್ಸ್ ಇರ್ಬೋದು, ಫೋಲ್ಡರ್ಸ್ ಆಗಿರ್ಬೋದು, ಬಾಟಮ್ ಎಮ್ಮಿಂಗ್ ಫೋಲ್ಡರ್ಸ್ ಆಗಿರ್ಬೋದು, ಸ್ಲೀವ್ ಪಾಕೆಟ್ ಫೋಲ್ಡರ್ಸ್ ಆಗಿರ್ಬೋದು, ಎನಿ ಒನ್ ಫೋಲ್ಡರ್ಸ್ ಎಲ್ಲ ಸಿಗುತ್ತೆ.
ಹ್ಞೂ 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 ತುಂಬ ಜನಕ್ಕೆ ಗಾರ್ಮೆಂಟ್ಸ್ ಶುರು ಮಾಡಬೇಕು ಅನ್ನೋ ಪ್ಲ್ಯಾನ್ ಇರುತ್ತೆ, ಅವ್ರಿಗೆ ಅಷ್ಟೊಂದು ನಾಲೆಡ್ಜ್ ಇರಲ್ಲ, ಬಟ್ ಮಾಡಬೇಕು ಅನ್ನೋ ಮನ್ಸಿರುತ್ತೆ.
ಓಕೆ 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 ಹ್ಞೂ
ಸೊ ಅವ್ರಿಗೆ ನೀವು ಗೈಡ್ ಮಾಡ್ಕೊಡ್ತೀರಾ?
ನೀವು ಯಾವುದೇ ಥರದ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತೀನಿ ಅಂತಂದರೆ, ಇವಾಗ ನಿಮ್ಗೇನೋ ಲೇಔಟ್ ಪ್ಲಾನಿಂಗ್ ಗೊತ್ತಿರಲ್ಲ, ನಿಮ್ಗೇನೋ ಒಂದು ಇನ್ವೆಸ್ಟ್ಮೆಂಟ್ ಇರುತ್ತೆ, ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಆದರೆ ನಮ್ಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲ್ಲ.
So lay
ಈಗ ಅದ್ರ ಬಗ್ಗೆ ಗೈಡೆನ್ಸ್ ಕೊಡೋದಕ್ಕೆ ಕೆಲವೊಂದು ಸೂಪರ್ವೈಸರ್ ಇರ್ತಾರೆ, ಕೆಲವರು ಪ್ರಿಯೇ ಪ್ಲಾನಿಂಗ್ ಇರ್ತಾರೆ. ಅವ್ರನ್ನ ಬೇಕಾದ್ರೆ ನಿಮಗೆ ಸಜೆಷನ್ ಕೊಡ್ತೀವಿ, ಅವ್ರ ಮುಖಾಂತರ ಸಜೆಷನ್ ತಗೊಂಡು ಯಾವ ಥರ ಬೇಕೋ ನೀವು ಆ ಥರ ಮಾಡ್ಕೋಬೋದು.
Okay, so layout planning ಎಲ್ಲ ಮಾಡ್ಕೊಡ್ತೀರಾ sir?
okay, ಹಾಂ, ಲೆವೆಲ್ ಪ್ಲಾನಿಂಗು ಮಾಡ್ಕೊಡೋಣ. ಈಗ ನಿಮ್ಗೇನು ಒಂದು ಬಸ್ ಪರ್ ಲೈನ್ ಬೇಕು, ಇದ್ರ ಬೇಕು, ಈ ಥರದ್ದು ಏನು ಲೇಔಟ್ಗೆ ಏನು ಬೇಕು, ಅದಕ್ಕೆ ಲೇಔಟ್ಗೆ ಯಾವ ಮಿಷಿನ್ ಬೇಕು, ಯಾವ ಮಿಷಿನ್ ಜಾಗದಲ್ಲಿ ಯಾವ ಫೋಲ್ಡರ್ನ ಯೂಸ್ ಮಾಡಿದ್ರೆ ಬೇಗ ಕೆಲಸ ಆಗುತ್ತೆ, ಯಾವ ಆಪ್ರೇಷನ್ಗೆ ಎಷ್ಟು ಕೆ ಜನ ಹಾಕಬೇಕು, ಎಷ್ಟು ಪ್ಲಾನ್ ಮಾಡಬೇಕು, ಅದನ್ನೆಲ್ಲ ಗೈಡೆನ್ಸ್ ಕೊಡುವಂಥ ಸೂಪರ್ವೈಸರ್ಸ್ ಇದ್ದಾರೆ.
Okay okay
ಅವ್ರದ್ದು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅದನ್ನು ಮಾಡಿಸ್ಕೊಡೋಣ.
okay super sir.
ಓಕೆನಾ? ಹಾಂ, ಹ್ಞೂ ಓಕೆ, ಹೌದು,
Sir, ಇವಾಗ ಗಾರ್ಮೆಂಟ್ಸ್ಗೆ ಅಂದರೆ ಒಂದು ಎರಡು ಮಿಷಿನ್ ಅಲ್ಲ ಸರ್, ನೂರಾರು ಮಿಷಿನ್ ಹೋಗುತ್ತೆ. ಸೊ ಅಟ್ ಎ ಟೈಮ್ ಸಿಗುತ್ತಾ ನಿಮ್ಮಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಸರ್. ನಮ್ಮಲ್ಲಿರೋ ಸ್ಟೋರ್ ಸ್ಟಾಕ್ನೇ ನೀವು ನೋಡ್ಬೋದು. ಆ ಸ್ಟೋರ್ ಸ್ಟಾಕ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ, ಸೊ ಒಂದು ಸಿಕ್ಬಿಡುತ್ತೆ, ಒಂದೇ ಸತಿ ಎಲ್ಲ ಸಿಕ್ಬಿಡುತ್ತೆ.
ಓಕೆನಾ? ಹೌದು ಹೌದು. ಈಗ ಏನು ರೆಗ್ಯುಲರ್ ಮಿಷಿನ್ ಆದರೆ ಸ್ಪಾಟಲ್ಲೇ ಸಿಕ್ಬಿಡುತ್ತೆ. ಕೆಲವೊಂದು ಸ್ಪೆಷಲ್ ಮಿಷಿನ್ ಇರುತ್ತೆ, ಅದಕ್ಕೆ ಸ್ಪೆಷಲ್ ಮಿಷಿನು ಟುಡೇನೇ ಕೊಟ್ಬಿಡಿ ಅಂದರೆ ಆಗಲ್ಲ.
ಹ್ಞೂ ಹ್ಞೂ
ಈಗ ಅಂದರೆ ಸ್ಪೆಷಲ್ ಮಿಷಿನ್ ಒಂದು ಐದಾರು ಲಕ್ಷದ ಮಿಷಿನ್ ಇದ್ದಾಗ ಯಾರು ಸ್ಟಾಕ್ ಮಾಡಿಕೊಳ್ಳೋಕ್ಕಾಗಲ್ಲ.
ಓಕೆ
ಅದನ್ನ ಏನು ನಾವು ಏನು ನೀವು ಡಿಸ್ಕಸ್ ಮಾಡ್ತೀರಿ, ಡಿಸ್ಕಸ್ ಮಾಡಿ ನಮ್ಗೆ ಈ ಥರ ಮಿಷಿನ್ ಬೇಕು ಅಂತೀರಾ, ವಿತಿನ್ ತ್ರೀ ಡೇಸ್ ಒಳಗಡೆ ಅರೇಂಜ್ ಮಾಡ್ಕೊಡ್ತೀವಿ.
ಸರ್, ಗಾರ್ಮೆಂಟ್ಸ್ ಅಂದ ತಕ್ಷಣ sewing machine ಒಂದೇ ಅಲ್ಲ, ಸೊ ಓವರ್ಲಾಕ್ ಆಗಿರ್ಬೋದು, ಬಟನ್ ಹಾಕೋದಾಗಿರ್ಬೋದು, ಸೊ ಇದೆಲ್ಲ ಬರುತ್ತೆ, ಅದು ಕೂಡ ಸಿಗುತ್ತಾ?
ಹಾಂ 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 ಓಕೆ ಸರ್. ಈಗ ನೀವು ಸಿ ಇಂಡಸ್ಟ್ರಿಯಲ್ ಮಿಷಿನ್ ಅಂತ ಬಂದಾಗ ಒಂದೇ ಟೈಪ್ ಮಿಷಿನ್ಸ್ ಬರೋದೇ ಇಲ್ಲ. ಇವಾಗ ಲಾಕ್ ಸ್ಟಿಚ್ ಅಂತ ಬಂದರೆ ಸಿಂಗಲ್ ನೀಡ್ಲು ಬರುತ್ತೆ, ಲಾಕ್ ಸ್ಟಿಚ್ ಅಂತ ಬರುತ್ತೆ, ಚೈನ್ ಸ್ಟಿಚ್ ಅಂತ ಬರುತ್ತೆ, ಓವರ್ಲಾಕ್ ಮಿಷಿನ್ ಓವರ್ಲಾಕ್ ಸ್ಟಿಚ್ ಅಂತ ಬರುತ್ತೆ, ಅಲ್ಲಿಂದ ಫೀಡ್ ಆಫ್ ಫಾರ್ಮ್ ಅಂತ ಬರುತ್ತೆ, ಅಲ್ಲಿಂದ ಫ್ಯಾಟ್ ಲಾಕ್ ಅಂತ ಬರುತ್ತೆ, ಕನ್ಸೈ ಫ್ರಂಟ್ ಪ್ಲಾಕೆಟ್ ಅಂತ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಒಂದೊಂದಕ್ಕೂ ಒಂದೊಂದು ಆಪ್ರೇಷನ್ಗೂ ಒಂದೊಂದು ಸಿಸ್ಟಮ್ ಮಿಷಿನ್ ಬಂದಿದೆ.
ಹ್ಞೂ
ಈಗ ಅದನ್ನ ಹಾಕಿ ನೀವು ಕೆಲಸ ಮಾಡೋದ್ರಿಂದ ಬೇಗ ಕೆಲಸ ಆಗುತ್ತೆ. ಈಗ ನೀವೇನ್ ಆಗುತ್ತೆ ಅಂದ್ರೆ ಒಂದೇ ಮಿಷಿನಲ್ಲಿ ಎಲ್ಲ ಕೆಲಸ ಮಾಡೋದಕ್ಕೆ ಹೋದ್ರೆ ಒಂದೇ ಥರ ಸ್ಟಿಚ್ಚೇ ಇರುತ್ತೆ. ಈಗ ಲಾಕ್ ಸ್ಟಿಚ್ ಕೆಲವೊಂದು ಬೈಯರು ಲಾಕ್ ಸ್ಟಿಚ್ ಕೇಳ್ತಾರೆ, ಕೆಲವೊಂದು ಬೈಯರು ಚೈನ್ ಸ್ಟಿಚ್ ಕೇಳ್ತಾರೆ, ಕೆಲವೊಂದು ಬೈಯರು ಬೇರೆ ಬೇರೆ ಥರದ್ದು ಏನು ಅಡಿಷನಲ್ ಅವರ ಅವರ ಬೈಯರಿಗೆ ತಕ್ಕನಂಗೆ ಇರುತ್ತೆ. ಅದಕ್ಕೆ ತಕ್ಕನಂಗೆ ನಾವೇ ಮಿಷಿನ್ ಸಜೆಷನ್ ಮಾಡ್ತೀವಿ ನಿಮಗೆ. ಹ್ಞೂ ಹಾಂ ಈಗ ಹ್ಞೂ ಹೌದು ಹೌದು ಹ್ಮ್
ಸರ್, ಇದು ಇಂಡಸ್ಟ್ರಿಯಲ್ ಪರ್ಪಸ್. ಇನ್ನು ಬಿಸ್ನೆಸ್ ಪರ್ಪಸ್ ಅಂತ ಬಂದಾಗ ಸೊ ಬುಟಿಕ್ ಆಗಿರ್ಬೋದು, ಟೈಲರಿಂಗ್ ಶಾಪ್ಸ್ಗಳಾಗಿರ್ಬೋದು, ಸೊ ಇವ್ರಿಗೆಲ್ಲ ಸಜೆಸ್ಟ್ ಮಾಡೋದು ಮಿಷಿನ್ಸು ಮತ್ತೆ ಅದೆಲ್ಲ ಸಿಗುತ್ತಾ, ಮತ್ತೆ ಅವ್ರಿಗೆಲ್ಲ ಹೇಗೆ ಸಜೆಸ್ಟ್ ಮಾಡ್ತೀರಾ?
ಹೌದು. ಈಗ ನಿಮ್ಗೆ ಬೋಟಿಕ್ ಆಗ್ಲಿ, ಇಲ್ಲ ಟೈಲರಿಂಗ್ ಶಾಪ್ ಆಗ್ಲಿ, ಇಲ್ಲ ಮನೇಲಿ ಪೀಸ್ ವರ್ಕ್ ಮಾಡ್ತೀನಿ ಅನ್ನೋರ್ಗಾಗ್ಲಿ, ಈ ಮೂರ್ದಕ್ಕೂ ಈಗ ಏನಾಗುತ್ತೆ ಅಂದ್ರೆ, ಈಗ ನಿಮ್ಗೆ ಚಿಕ್ಕ ಚಿಕ್ಕ ಮಿಷಿನ್ಸ್ ಅಂದ್ರೆ ಒಂದೊಂದು ಮಿಷಿನ್ ಎರಡೆರಡು ಮಿಷಿನ್ ನೀವು ಆಡ್ ಮಾಡ್ಕೊಂತೀರಿ. ಈಗ ಈ ಮಿಷಿನ್ಸ್ಗಳಿಗೆಲ್ಲನ ನಮ್ಮಲ್ಲಿ ಅವೈಲೇಬಲ್ ಇದೆ. ಆಮೇಲೆ ನಿಮ್ಗೆ ಇದು ಮಿಷಿನ್ಸ್ ಬಂದ್ಬಿಟ್ಟು ಯಾವ ತರ ಮಿಷಿನ್ ನಿಮ್ಗೇನು ಟ್ರಿಮ್ಮಿಂಗ್ ಬೇಕಾ, ಆಟೋ ಟ್ರಿಮ್ಮಿಂಗ್ ಬೇಕಾ, ಆಟೋ ರಫಿಂಗ್ ಬೇಕಾ, ಅದು ನೀವು ನಮ್ಗೆ ಹೇಳಿದ್ರೆ, ನಿಮ್ಗೆ ಯಾವ ತರ ಕೆಲಸ ಇದೆ ಅಂತ ನಮ್ಗೆ ಹೇಳಿದ್ರೆ ಅದಕ್ಕೆ ತಕ್ಕನಂಗೆ ಮಿಷಿನ್ ಕೊಡ್ತೀವಿ. ಅದು ಪ್ರೈಸ್ ಮೇಲೂ ಡಿಪೆಂಡ್ ಆಗುತ್ತೆ. ಇವಾಗ ಏನಾಗುತ್ತೆ, ನಿಮ್ಗೆ ಆಟೋ ಟ್ರಿಮ್ಮಿಂಗ್ ಅವಶ್ಯಕತೆ ಇರಲ್ಲ, ನೀವೇನ್ ಮಾಡ್ತೀರಿ, ಆಟೋ ಟ್ರಿಮ್ಮಿಂಗ್ ತೊಗೊಂಡೋಗ್ತೀರಿ, ನಿಮ್ಗೆ ಅದು ವೇಸ್ಟ್ ಆಗುತ್ತೆ. ಅದ್ರ ಬದಲು ಆಟೋ ಟ್ರಿಮ್ಮಿಂಗ್ ಇಲ್ಲದೆ ಇರೋಂಥ ಮಿಷಿನ್ಸ್ ಇದೆ. ಅಂದ್ರೆ ಬೋಟಿಕ್ ಪರ್ಪಸ್ ಟ್ರಿಮ್ಮಿಂಗ್ ಏನು ಅವಶ್ಯಕತೆ ಇರಲ್ಲ, ಆ ತರದ ಮಿಷಿನ್ಸ್ ಇದೆ, ಅದನ್ನೇ ನಿಮಗೆ ಸಜೆಷನ್ ಮಾಡ್ತೀವಿ. ಅವಾಗ ನಿಮ್ಗೆ ಪ್ರೈಸಲ್ಲೂ ಇದಾಗುತ್ತೆ, ನಿಮಗೂ ವರ್ತ್ ಆಗುತ್ತೆ.
ಹೌದು, ನಿಜ, ಸುಮ್ಮನೆ ದುಡ್ಡು ಹಾಕಿ ವೇಸ್ಟ್ ಆಗುತ್ತೆ.
ಹಾ ಹೌದು, ಆ ಥರ ದುಡ್ಡು ಹಾಕಿ ವೇಸ್ಟ್ ಆಗೋ ಬದಲು ನಿಮ್ಗೆ ಈ ಥರದ್ದು ಆಗುತ್ತೆ.
Super sir.
ಹಾ
ಇನ್ನ ಮನೆ ಪರ್ಪಸ್ ಅಂತ ಅಂದಾಗ, ಸೊ ಇವಾಗ ಮನೆಯಲ್ಲಿ ಸಣ್ಣ ಪುಟ್ಟ ಇವಾಗ ಮನೆ ಬಟ್ಟೆಗಳನ್ನ ಹೊಲ್ಕೊಳ್ಳೋಣ ಅಂತ ಪ್ಲಾನ್ ಇರುತ್ತೆ, ಸೊ ಅವ್ರಿಗೆಲ್ಲ ಮಿಷಿನ್ sir?
ಓಕೆ ಓಕೆ ಅವ್ರಿಗೆಲ್ಲ ನಿಮಗೆ ಡೊಮೆಸ್ಟಿಕ್ ಮಿಷಿನಲ್ಲಿ ಏನು ಉಷಾ ಮತ್ತೆ ಮೆರಿಟ್, ಸಿಂಗರ್, ಡರ್ಬಿ ಈ ಥರದ್ದೆಲ್ಲ ಮಿಷಿನ್ಸ್ ಬರುತ್ತೆ. ಅದನ್ನು ಸಜೆಷನ್ ಮಾಡ್ತೀವಿ, ಅದನ್ನು ಕೊಡ್ತೀವಿ. ಈ ಥರದ್ದೆಲ್ಲ ನಿಮಗೆ ಸಿಗುತ್ತೆ
Okay okay super sir. Sir pricing ಏನು ಸಿಗ್ಬೋದು ಸ್ಟಾರ್ಟಿಂಗ್?
ಸರ್. ಪ್ರೈಸಿಂಗು ನಮ್ಮ ಹತ್ರ ನ್ಯೂ ಅಂಡ್ ಸೆಕೆಂಡ್ಸ್ ಎರಡು ಸಿಗುತ್ತೆ.
ಹ್ಮ್
ನ್ಯೂ ಮಿಷಿನಲ್ಲೂ ಫೈವ್ ತೌಸಂಡಿಂದನೂ ಸ್ಟಾರ್ಟ್ ಆಗುತ್ತೆ, ಸೆಕೆಂಡ್ಸ್ ಅಲ್ಲಿ ಬಂದ್ಬಿಟ್ಟು ಟೂ ತೌಸಂಡಿಂದನೂ ಸ್ಟಾರ್ಟ್ ಆಗುತ್ತೆ.
ಓಕೆ, ಇವಾಗ ಹೊಸ ಮಿಷಿನ್ಗೆ ನನ್ನ ಹತ್ರ ದುಡ್ಡು ಹಾಕಿ ಅಷ್ಟೊಂದು ದುಡ್ಡಿಲ್ಲ ಅಂದಾಗ ಸೆಕೆಂಡ್ಸ್ಗೂ ಸಿಗುತ್ತೆ.
ಓಕೆ, ಹೌದು, ಸೆಕೆಂಡ್ಸು ಅವೈಲಬಲ್ ಇದೆ ನಿಮಗೆ.
ಓಕೆ, ಇಂಡಸ್ಟ್ರಿಯಲ್ ಪರ್ಪಸ್ಗೂ ಸಿಗುತ್ತಾ ಗಾರ್ಮೆಂಟ್ಸ್?
ಸೆಕೆಂಡ್ಸ್ ಇಂಡಸ್ಟ್ರಿಯಲ್ ಪರ್ಪಸ್ಸು ಸಿಗುತ್ತೆ, ಡೊಮೆಸ್ಟಿಕ್ ಪರ್ಪಸ್ಸು ಸಿಗುತ್ತೆ, ಬೇರೆ ಬೇರೆ ಥರದ್ದು ವೆಲ್ಟ್ ಪ್ಯಾಕೆಟ್ಸ್ ಆಗಲಿ ಈ ಥರದ್ದೆಲ್ಲ ಸ್ಪೆಷಲ್ ಮಿಷಿನು ಸಹ ಸಿಗುತ್ತೆ.
ಇಂಡಸ್ಟ್ರಿಯಲ್ ಪರ್ಪಸ್ ಅಂತ ಬಂದಾಗ ಲಾರ್ಜ್ ಸ್ಕೇಲಲ್ಲೇ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ.
ಓಕೆ
ಸೊ ಗೌರ್ಮೆಂಟಿಂದ ಏನಾದರೂ ಲೋನ್ ಸಿಗುತ್ತಾ?
ಸರ್, ಗೌರ್ಮೆಂಟಿಂದ ಲೋನ್ ಸಿಗುತ್ತೆ ಸರ್, ಸುಮಾರು ಲೋನ್ಸ್ ಇದೆ ಎಮ್ ಎಸ್ ಎಮ್ ಇಲಿ. ಮತ್ತು ಇದೇನು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅಂತ ಮಾಡೋರ್ಗೆ ಪ್ರತಿಯೊಬ್ಬರಿಗೂ ಲೋನ್ಸ್ ಇದೆ, ಅದು ಸಬ್ಸಿಡಿ ಲೋನ್ಸ್ ಇದೆ.
ಹ್ಮ್ ಓ
ನಿಮ್ಮ ಏರಿಯಾ ವೈಸು ಅಂದ್ರೆ ಏನೀಗ ಸಿಟಿ ಮತ್ತೆ ರೂರಲ್ ಈ ತರ ಬರುತ್ತಲ್ಲ, ಈ ತರ ಬಂದಾಗ ತುಂಬಾ ಲೋನ್ಸ್ ಇದಾವೆ ನಿಮ್ಗಳಿಗೆ ಅಂತ.
ಹ್ಮ್
ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಅಂತ ಏನೇ ಒಂದು ಬಂದ್ರು ಅದಕ್ಕೆ ತುಂಬಾ ಲೋನ್ಸ್ ಇದಾವೆ, ಆ ಲೋನನ್ನು ಪ್ರೊವೈಡ್ ಮಾಡ್ತೀವಿ ನಾವು. ನಿಮ್ಮ ಹತ್ರ ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ ಅನ್ನೋದಕ್ಕಿಂತ ಮುಖ್ಯ ನಿಮ್ಗೆ ಏನ್ ಮಾಡ್ತೀರಿ ಅನ್ನೋದು ಮುಖ್ಯ ಆಗುತ್ತೆ. ಇವಾಗ ನೀವು ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡ್ತಿದ್ದೀರಾ ಅಂತಂದ್ರೆ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ಅಂತಾನೆ ಕೇಂದ್ರ ಸರ್ಕಾರ ಇದೆ, ಸ್ಟೇಟ್ ಗೌರ್ಮೆಂಟ್ ಇದೆ, ಇದೆಲ್ಲ ಇದೆ. ಇದು ತುಂಬಾನೇ ಬೆನಿಫಿಟ್ ಆಗ್ತಾ ಇಲ್ಲ. ಎಲ್ಲೋ ಹೊರ ರಾಜ್ಯದಿಂದ ಬಂದಂತ ಟಿಕ್ಕಿಗಳು ಮಾಡ್ಕೊಂತ ಇದ್ದಾರೆ. ನಮ್ಮಲ್ಲೇ ಇರುವಂತ ನಮ್ಮ ಕರ್ನಾಟಕದವರು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡೋದಕ್ಕೆ ತುಂಬಾ ಹೆದರ್ಕೊಳ್ತಾರೆ. ಈಗ ಎಲ್ಲಿಂದನೋ ಬಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮಾಡಿ ಗಾರ್ಮೆಂಟ್ಸ್ನ ಮಾಡಿ ಸಕ್ಸಸ್ ಆಗಿರುವಂತ ತುಂಬಾ ಜನ ಉದ್ಯಮಿಗಳಿದ್ದಾರೆ. ಅದರಲ್ಲಿ ನಮ್ಮಲ್ಲಿರುವಂಥವ್ರು ನಮ್ಮಲ್ಲಿ ಹಿಂಜರಿಕೆ ಅಂದ್ರೆ ಏನಾಗುತ್ತೋ, ಅವ್ನ್ ಕಟ್ಲಿಲ್ಲ ಅಂತಂದ್ರೆ ನಮ್ಮ ಆಸ್ತಿ ಮಟ್ಗೋಲ್ ಹಾಕೊಂತಾರೆ, ಅದ್ ಹಾಕೊಂತಾರೆ, ಇದ್ ಹಾಕೊಂತಾರೆ, ಈ ತರದ್ದೆಲ್ಲ ಏನು ಇರಲ್ಲ. ಇದಕ್ಕೆ ಆದ ಕೆಲವೊಂದು ಲೋನ್ ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಪ್ರಕಾರ ಮೂವ್ ಆದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ. ಮಾಡೋ ರೀತಿಲಿ ಮಾಡ್ಬೇಕು. ಅದ್ರಂಗಾಗಿ ನಿಮ್ಗೆ ಎಲ್ಲಾ ತರದ ಲೋನು ಸ್ಪೆಷಾಲಿಟೀಸ್ ಇರುತ್ತೆ. ಆಮೇಲೆ ಕೆಲವು ಗೃಹಿಣಿಯರಿಗೆ, ಈ ಗೃಹಿಣಿಯರಿಗೆ ಏನಾಗುತ್ತೆ ಅಂದ್ರೆ ಎಲ್ಲೋ ಒಂದು ಐದು ಸಾವಿರ ಹತ್ತು ಸಾವಿರ ಅಂತ ಮನಿ ಪಾಕೆಟ್ ಮನಿ ತರ ಮಡಿಕೊಂಡಿರ್ತೀರ, ನಿಮ್ಗೆ ಸಹ ಇದಿರಲ್ಲ. ನಿಮ್ಗೂ ಸಹ ನಿಮ್ಗೆ ಏನಾನ ಬೇಕು ಅಂದ್ರೆ ಎಕ್ಸಿಟಿಂಗ್ ಕಸ್ಟಮರ್ ಯಾರೇ ಈಗಿದ್ರು ಇಲ್ಲ ಆಧಾರು, ಪ್ಯಾನು ಮತ್ತೆ ಎ ಟಿ ಎಂ ಕಾರ್ಡ್ ಇಷ್ಟು ತಗೊಂಬಂದ್ರೆ ನಿಮ್ಗೆ ಲೋನ್ ಮಾಡ್ಕೊಡ್ತೀವಿ, ಇಲ್ಲ ಬಜಾಜ್ ಕಾರ್ಡ್ ಇದ್ರು ಲೋನ್ ಮಾಡ್ಕೊಡ್ತೀವಿ, ಇಲ್ಲ ಇದೆಲ್ಲ ಇದ್ರ ಜೊತೆಗೆ ನಿಮ್ಗೆ ಅಂತನ ವಿಶ್ವಕರ್ಮ ಅನ್ನೋ ಒಂದು ಇದರಲ್ಲಿ ನಿಮ್ಗೆ ಟೈಲರಿಂಗ್ ಮಿಷಿನ್ಸ್ ಅಂತಾನೆ ಒಂದು ಸರ್ಟಿಫಿಕೇಟ್ ಇದ್ರೆ ನಿಮ್ಗೂ ಸಹ ಬ್ಯಾಂಕಲ್ಲಿ ಲೋನ್ ಕೊಡ್ತಾರೆ, ಒಂದು ಲಕ್ಷದವರೆಗೂ ಲೋನ್ ಕೊಡ್ತಾರೆ. ಅದು ಸಹ ಕಡಿಮೆ ಇಂಟ್ರೆಸ್ಟ್ ಅಲ್ಲಿ ಇರುತ್ತೆ, ನಿಮ್ಗೆ ಅದರಲ್ಲೂ ಸಬ್ಸಿಡಿ ಇರುತ್ತೆ. ಇದೆಲ್ಲ ಸರ್ಟಿಫಿಕೇಟ್ ಒಂದಿರ್ಬೇಕು ವಿಶ್ವಕರ್ಮ ಅನ್ನೋದಕ್ಕೆ, ಇದು ಟೈಲರಿಂಗ್ ಸರ್ಟಿಫಿಕೇಟ್ ಒಂದು ಇರುತ್ತೆ. ಆ ವಿಶ್ವಕರ್ಮ ಅನ್ನೋ ಇದರಲ್ಲಿ ನಿಮ್ಗೆ ಲೋನ್ ಕೊಡ್ತಾರೆ. ಅದು ಸಹ ಕಡಿಮೆ. ಸುಮಾರು ಲೋನ್ಗಳು ಮಾಡಿದೀವಿ, ನಿಮ್ಗೂ ಮಾಡ್ಕೊಡ್ತೀವಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಕಾಂಟ್ಯಾಕ್ಟ್ ನಂಬರ್ ಸಿಗಿರುತ್ತೆ, ಆ ಕಾಂಟ್ಯಾಕ್ಟ್ ನಂಬರಿಗೆ ಫೋನ್ ಮಾಡಿ ನಿಮಗೆ ಕೊಟೇಶನ್ ಕೊಡ್ತೀವಿ. ಕೊಟೇಶನ್ ಕೊಟ್ಟಾದ್ಮೇಲೆ ನೀವು ತಗೊಂಡು ಬ್ಯಾಂಕಿಗೆ ಸಬ್ಮಿಟ್ ಮಾಡಿ, ಬ್ಯಾಂಕಲ್ಲಿ ನಿಮ್ಗೆ ಹೇಳ್ತಾರೆ ಯಾವ ಥರ ಲೋನು ಏನು ಎತ್ತಂತ. ವಿಶ್ವಕರ್ಮದವರು ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇರುತ್ತೆ, ಆ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ನಿಮಗೂ ಹೇಳಿರ್ತಾರೆ. ಅದು ಏನಾರ ನಿಮಗೆ ಗೊತ್ತಿಲ್ಲ ಅಂದರೆ ಒಂದ್ಸಲ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
Okay, super sir.
ಹಾಂ,
ಅಂದ್ರೆ ಇ ಎಮ್ I option ಅಲ್ಲೂ ಕೂಡ ಟೈಲರಿಂಗ್ ಮೆಷಿನ್ ಸಿಗುತ್ತೆ.
ಹೌದು, ಸಿಗುತ್ತೆ. ಇ ಎಮ್ I ಆಪ್ಷನಲ್ಲೂ ಸಿಗುತ್ತೆ.
So
ಬಜಾಜ್ ಕಾರ್ಡ್ ಇದೆ, ಅಲ್ಲಿಂದ ಬಜಾಜಿಂದ ಕೋಟೆಕ್ ಇದೆ, ಸಾಕು sir.
Aadhaar card, PAN card ಇದ್ರೆ ಸಾಕಾ?
Aadhaar card PAN card ಇದ್ರೆ ಜೀರೋ ಇದರಲ್ಲಿ ಡೌನ್ ಪೇಮೆಂಟ್ ಅಲ್ಲಿ ಕೊಡ್ತೀವಿ.
ಡೌನ್ ಪೇಮೆಂಟಲ್ಲಿ, ಝೀರೋ ಡೌನ್ ಪೇಮೆಂಟಲ್ಲಿ ಮಿಷಿನ್ ಸಿಗುತ್ತೆ.
ಜೀರೋ ಡೌನ್ ಪೇಮೆಂಟ್. ನಿಮ್ಮ ಹತ್ರ ಏನು ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದ್ ಸಾವಿರ ಎರಡ್ ಸಾವಿರ ಕೇಳ್ತಾರೆ. ಅದು ಇಲ್ಲ ಅಂತಂದ್ರೆ ನೀವು ಸಿಬಿಲ್ ಮೇಲೆ ಡಿಪೆಂಡ್ ಮಾಡಿ ಜೀರೋ ಇನ್ವೆಸ್ಟ್ಮೆಂಟ್ ಅಲ್ಲೂ ಡೌನ್ ಪೇಮೆಂಟ್ ಅಲ್ಲೂ ನಾವು ಮಿಷಿನ್ ಕೊಡ್ತೀವಿ.
ಡೌನ್ ಪೇಮೆಂಟಲ್ಲಿ. ಹೌದಾ?
ಹೌದು ಹೌದು ಹೌದು, ಒಂದ್ ರೂಪಾಯಿ ಇಲ್ದೇನೂ ಕೊಡ್ತೀವಿ.
ಒಂದ್ ರೂಪಾಯಿ ಇಲ್ಲದೆ Aadhaar card, PAN card, CIBIL score ಚೆನ್ನಾಗಿತ್ತು ಅಂದ್ರೆ ಮಿಷಿನ್ ಸಿಗುತ್ತೆ.
ಹಾ, ಸಿಬಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದ್ರೆ ಒಂದ್ ರೂಪಾಯಿ ಇಲ್ಲದೆ ಇದ್ರು ಸಿಗುತ್ತೆ ಮಿಷಿನ್.
ಮಹಿಳೆಯರು ಆರಾಮ್ಸೆ ಹೊರಗಡೆ ಹೋಗಿ ದುಡಿಯೋ ಬದಲು.
ಹಾ, ದುಡಿಯೋ ಬದಲು ನೀವೇನ್ ಮಾಡ್ತೀರಿ, ಈಗ ನೀವು ಒಂದು ಮಕ್ಕಳಿರುತ್ತೆ, ಮಕ್ಕಳು ನೋಡ್ಕೊಂಡು ಹೊರಗಡೆ ದುಡಿಯೋಕ್ಕಾಗಲ್ಲ, ಅಲ್ಲಿ ಪ್ಲೇ ಹೋಮಿಗೆ ಬಿಡ್ಬೇಕು, ಅಲ್ಲಿಗೆ ಫೀಸ್ ಕಟ್ಟಬೇಕು, ಇದು ಎಲ್ಲ ಅವಾಯ್ಡ್ ಮಾಡ್ಕೋಬೇಕು ಅಂದ್ರೆ ನೀವೇ ಸ್ವತಃ ಮನೇಲಿ ಒಂದು ಮಿಷಿನ್ ಹಾಕೊಂಡು ಒಂದು ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ.
ಹ್ಮ್
ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಆ ಇಪ್ಪತ್ತೈದು ಸಾವಿರ ಒಂದೇ ತಿಂಗಳಲ್ಲಿ ರಿಟರ್ನ್ ತಗೊಳ್ಳೋ ಅಂತ ಆಪ್ಷನ್ ಇರುತ್ತೆ ನೀವು ಕೆಲಸ ಮಾಡಿದ್ರೆ.
ಏ ಸೂಪರ್ ಸೂಪರ್ ಸೂಪರ್.
ಓಕೆನಾ? ಮಕ್ಕಳು ನೋಡ್ಕೊಂಡಂಗೂ ಆಗುತ್ತೆ, ಇಲ್ಲಿ ನಿಮ್ ಕೆಲ್ಸನೂ ಆಗುತ್ತೆ, ಮನೇಲಿ ಇದ್ದಂಗೆ ಆಗುತ್ತೆ.
ಮನೇಲಿದ್ದಂಗೆ ಆಗುತ್ತೆ ಸರ್.
ಅವು ಹೌದು, ಹೌದು,
ಎಷ್ಟೋ ಹೆಣ್ಮಕ್ಳಿಗೆ ದುಡಿಬೇಕು ಅನ್ನೋ ಆಸೆ ಇರುತ್ತೆ ಸರ್, ಬಟ್ ಮಿಷಿನ್ ತಗೊಳೋದಕ್ಕೆ ಕಾಸಿಲ್ಲ ನನ್ನ ಅಂಥವ್ರಿಗೆ ಇದು ಬೆಸ್ಟ್ ಅಲ್ವಾ ಸರ್ ಇದು, ಅಲ್ವಾ?
ಓಕೆ. ಅಂಥವ್ರಿಗೆ ಜೀರೋ ಡೌನ್ ಪೇಮೆಂಟ್ ಮಾಡಿಕೊಡೋಣ. ಜೀರೋ ಡೌನ್ ಪೇಮೆಂಟ್, ಯಾವುದೇ ಥರ ಡೌನ್ ಪೇಮೆಂಟ್ ಇಲ್ಲ.
ಹ್ಮ್
ನಮ್ಮ ಸಿವಿಲ್ ಚೆನ್ನಾಗಿದೆ, ನಮ್ದು ಆಧಾರ್ ಕಾರ್ಡ್ ಇದೆ, ಪ್ಯಾನ್ ಕಾರ್ಡ್ ಇದೆ, ಒಂದು ಎ ಟಿ ಎಂ ಕಾರ್ಡ್ ಇದೆ, ಇಷ್ಟು ತಗೊಂಡು ನೀವು ಬನ್ನಿ ಆಫೀಸ್ ಹತ್ರ.
Bengaluru I D proof ಆಗಿರ್ಬೇಕು.
Bengaluru local I D proof ಆಗಿದ್ರೆ ಒಳ್ಳೇದು. ಇಲ್ಲ ಅಂತಂದ್ರೆ ಅಗ್ರಿಮೆಂಟ್ ಪೇಪರ್, ಅದಕ್ಕೇನು ಒಂದು ಏನೋ ಸಣ್ಣ ಪುಟ್ಟ ಚಾರ್ಜಸ್ ಇರುತ್ತೆ, ಆ ಚಾರ್ಜಸ್ ಮಾಡ್ಕೊಂಡು ಅಗ್ರಿಮೆಂಟ್ ಮಾಡ್ಕೊಂಡು ಮಾಡ್ಕೊಡೋಣ.
ಹ್ಮ್ ಹ್ಮ್ ಅಲ್ವಾ? ಏ ಸೂಪರ್ ಸರ್.
ಓಕೆ, ಹಾಂ ಹಾಂ
ಇದು ಮಿಷಿನ್ ತಗೊಂಡ್ವಿ, ಪ್ರಾಬ್ಲಮ್ ಬಂದಾಗ್ಲೇ ತಲೆನೋವು ಸ್ಟಾರ್ಟ್.
ಹಾಂ ಓಕೆ ಹಾಂ
ಮಿಷಿನ್ ನಿಂತ್ರೆ ಕೆಲಸ ನಿಲ್ತು, ಅವತ್ತೊಂದ್ ದಿನ ಏನು ದುಡಿಮೆ ಇರಲ್ಲ, ತುಂಬಾ ಫಾಸ್ಟ್ ಆಗಿ ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಹೆಂಗೆ ಸರ್ವಿಸ್ ನಿಮ್ಮ ಕಡೆಯಿಂದ?
ಈಗ ಸರ್ವಿಸ್ ಅಂತ ಬಂದ್ರೆ ಇಲ್ಲಿಂದ ಯಲಹಂಕ ತಗೊಂಡಿರ್ತೀರಿ, ಇಲ್ಲ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಯಾವುದೇ ಒಂದು ಏರಿಯಾ ಅಂತಲ್ಲ, ಎಲ್ಲೇ ಒಂದ್ ತಗೊಂಡಿರ್ತೀರಿ, ಅಲ್ಲಿ ನಿಯರ್ ಬೈ ಯಾವ ಟೆಕ್ನಿಷಿಯನ್ ಸಿಗುತ್ತಾರೋ ಅದನ್ನ ಅರೇಂಜ್ ಮಾಡಿ ನಿಮ್ಗೆ ಡೋರ್ ಸ್ಟೆಪ್ ಸರ್ವಿಸೇ ಕೊಡ್ತೀವಿ. ನೀವು ಇಲ್ಲೇ ತಗೊಳ್ಳಿ, ಎಲ್ಲಾದ್ರೂ ತಗೊಳ್ಳಿ, ಇಲ್ಲ ಬೇರೆ ಕಡೆ ತಗೊಂಡಿದ್ರು ಸಹ ನಮಗೆ ಸರ್ವಿಸ್ ಬೇಕು ಅಂತ ನೀವು ಕಾಲ್ ಮಾಡಿ, ನನಗೆ ಸರ್ವಿಸ್ ಮಾಡ್ಕೊಡ್ತೀವಿ.
ಓಕೆ.
ಓಕೆ, ನಮ್ಮಲ್ಲಿ ತಗೊಂಡಿದ್ರಿ ಅನ್ನೋ ಒಂದು ಕಾರಣಕ್ಕೆ ನೀವು ಸರ್ವಿಸ್ ಕೊಡ ಕೇಳಬೇಡಿ. ನೀವು ಬೇರೆ ಕಡೆ ತಗೊಂಡಿದ್ರು ಸರ್ವಿಸ್ ಬೇಕಾ, ಸರ್ವಿಸಿಗೆ ನಾವು ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ಸೂಪರ್.
ಓಕೆನಾ?
ಕಾಲ್ ಮಾಡ ಸರ್.
ಈಗ ಡೋರ್ ಸ್ಟೆಪ್ ಸರ್ವಿಸೇ ಇರುತ್ತೆ. ಯಾವುದೇ ಹೊಸ ಮಿಷಿನ್ ತಗೊಂಡ್ರು ನಮ್ಮಲ್ಲಿ ಕೆಲವೊಂದಕ್ಕೆ ಆಫರ್ಸ್ ಆಗಿ, ಈಗೇನಂತಂದ್ರೆ ನಮ್ಮ ಕಲ್ಚರ್ ಹಂಗೆ, ಒಂದು ಯಾರೇ ಒಬ್ಬರು ಬಂದ್ರು ಅವ್ರಿಗೇನೋ ಕೊಡೋದು ಒಂದು ಪ್ರೆಸೆಂಟೇಷನ್ ಕೊಡೋ ಥರ. ಈಗ ನಮ್ಮಲ್ಲಿ ಒಂದು ಮದುವೆ ಮಾಡಲಿ, ಒಂದ್ ಏನೇ ಒಂದು ಸಮಾರಂಭ ಮಾಡಲಿ, ಒಂದ್ ಏನಾದ್ರೂ ಒಂದು ಇದು ಮಾಡಿದ್ರೆ ಅದಕ್ಕೆ ನಾವು ಒಂದು ಪ್ರೆಸೆಂಟೇಷನ್ ತರ ಕೊಡ್ತೀವಿ. ಅದೇ ತರ ನಮ್ಮ ಅಂಗಡಿಲಿ ಯಾವುದೇ ಒಂದು ಮಿಷಿನ್ ತಗೊಂಡ್ರು ನಮ್ಮ ಕಡೆಯಿಂದ ಏನಾದ್ರು ಒಂದು ಗಿಫ್ಟ್ ತರ, ಅಂದ್ರೆ ನಿಮ್ಗೆ ಏನು ಅದಕ್ಕೆ ಅವೈಲೇಬಲ್ ಬೇಕು ಅಂದ್ರೆ ಏನೋ ಒಂದು ಟೈಲರಿಂಗ್ ಮಿಷಿನ್ ಡಿಪಾರ್ಟ್ಮೆಂಟ್ ಬೇರೆ ಏನೋ ಕೊಡಲ್ಲ ನಾವು, ಏನ್ ಮಿಷಿನಿಗೆ ಸಂಬಂಧಪಟ್ಟಿದ್ದು ಏನೋ ಒಂದಿರುತ್ತೆ ಆ ಥರದನ್ನ ನಿಮ್ಗೆ ಗಿಫ್ಟ್ ಆಗಿ ಕೊಡ್ತೀವಿ.
ಹ್ಞೂ ಹ್ಞೂ
ಸರ್ವಿಸು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸರ್ವಿಸ್ ಕೊಡ್ತೀವಿ. ಹೌದು,
ಮತ್ತೆ ಇನ್ನು ಸೆಕೆಂಡ್ಸ್ಗೆ ಏನಾದರೂ ವಾರಂಟಿ ಗ್ಯಾರಂಟಿ ಆ ಥರ ಏನಾದ್ರು ಇದೆಯಾ?
ಅದಕ್ಕೆ ಸೆಕೆಂಡ್ಸ್ಗೆ ತ್ರೀ ಮಂತ್ಸ್ ವಾರಂಟಿ ಕೊಡ್ತೀವಿ.
ಓಕೆ. ಹೊಸ ಮಿಷಿನ್ಗೆಲ್ಲ ಸರ್?
ಓಕೆನಾ? ಹೊಸ ಮಿಷಿನ್ಗೆಲ್ಲ ಒಂದು ವರ್ಷ, ಮೂರು ವರ್ಷ ಈ ತರ ಇರುತ್ತೆ. ಡಿಪೆಂಡಬಲ್ ತ್ರೀ ಇಯರ್ಸ್ ವಾರಂಟಿನೂ ಇರುತ್ತೆ, ಒನ್ ಇಯರ್ ವಾರಂಟಿನೂ ಇರುತ್ತೆ.
ಸರ್ ಹಾಗೆ ಪ್ರಾಡಕ್ಟ್ನ ತೋರಿಸ್ತಾ ಬರ್ಬೋದಾ?
ಓಕೆ, ನಮ್ಮಲ್ಲಿ ನೋಡಿ ಇವಾಗ ಗೋಲ್ಡನ್ ಟೈಗರ್ ಕಟಿಂಗ್ ಮಿಷಿನ್ ಸಿಗುತ್ತೆ. Eight inch golden tiger cutting machine, straight knife ಅಂತ ಸಿಗುತ್ತೆ.
cutting machine ಇದು?
ಗೋಲ್ಡನ್ ಟೈಗರ್ ಬೆಲ್ ಬ್ರ್ಯಾಂಡ್ ಅಲ್ಲಿ ಇದೆ, ಅದರಲ್ಲೇ ಸಹ ಟೋನಿಲ್ ಇದೆ.
ಹಾಂ ಹಾಂ ಓಕೆ.
ಇದೇ ತರ ಸುಮಾರು ಬ್ರ್ಯಾಂಡ್ ಕಟಿಂಗ್ ಮಿಷಿನ್ ಅಲ್ಲೇ ಸಂಬಂಧಪಡುತ್ತೆ.
ಹ್ಞೂ ಹ್ಞೂ ಓಕೆ.
ಓಕೆ, ಕಟಿಂಗ್ ಮಿಷಿನ್ ಆಯ್ತು. ಈ ಕಟಿಂಗ್ ಮಿಷಿನ್ ಬಂದ್ರೆ ಆಮೇಲೆ auto trimming A four B ಅಂತ ಸಿಗುತ್ತೆ.
ಹಾಂ ಹಾಂ
ಆಟೋ ಟ್ರಿಮ್ಮಿಂಗ್ ಜಾಕ್ ಅಲ್ಲಿ ಆಟೋ ಟ್ರಿಮ್ಮಿಂಗು, ಆಟೋ ರಫಿಂಗು ಇದೆಲ್ಲ ಇರುತ್ತೆ. ಆಮೇಲೆ ಎ ಟು ಸಿ ಅಂತ ಸಿಗುತ್ತೆ, ಈಗ ಹೊಸದಾಗೆ ಬಂದಿರೋ ಅಂತ ಮಾಡಲು.
ಓಕೆ.
ಆಮೇಲೆ ಎ ಟು ಬಿ ಅಂತ ಸಿಗುತ್ತೆ. ಆಮೇಲೆ ಎಚ್ ಕಟರ್ ಅಂತ ಬರುತ್ತೆ, triple five eight H cutter ಅಂತ ಬರುತ್ತೆ, ತ್ರಿಬಲ್ ಫೈವ್ ಏಟು.
ಹಾಂ ಹಾಂ
ಅಲ್ಲಿಂದ ಐರನ್ ಬಾಕ್ಸ್ ಬರುತ್ತೆ, ಇ ಎಸ್ ತ್ರೀ ಹಂಡ್ರೆಡ್ ಅಂತೇಳಿ ಐರನ್ ಬಾಕ್ಸ್ ಬರುತ್ತೆ.
ಇಂಡಸ್ಟ್ರಿಯಲ್ ಪರ್ಪಸ್
ಇಂಡಸ್ಟ್ರಿಯಲ್ ಪರ್ಪಸ್ ಮತ್ತೆ ಬೋಟಿಕ್ಕು ಇದೆಲ್ಲದಕ್ಕೂ ಯೂಸ್ ಮಾಡ್ಬೋದು.
ಯೂಸ್ ಆಗುತ್ತೆ.
ಆಮೇಲೆ ಲೇ ಕಟರ್ ಅಂತ ಬರುತ್ತೆ, ಲೇ ಕಟರ್ ಅಂತೇಳಿ ನಿಮ್ಗೆ ಇದು ಕ್ಲಾತ್ ಕಟಿಂಗ್ ಅಲ್ಲ, ಈಗ ನೀವು ಫ್ಯಾಬ್ರಿಕ್ ನ ಲೇ ಹಾಕ್ತಾ ಇರ್ತೀರಾ, ಲೇ ಹಾಕ್ದಲ್ಲಿ ಲಾಸ್ಟ್ ಅಲ್ಲಿ ನೀವು ಇಬ್ರು ಇಟ್ಕೊಂಡು ಕಟ್ ಮಾಡ್ಬೇಕಾಗಿರುತ್ತೆ.
ಲೇ ಕಟ್ಟರ್ ಏನು ಸರ್ ಅದು ಲೇ ಕಟ್ಟರ್? ಕ್ಲಾತ್ ಕಟ್ಟಿಂಗಾ? ಹಾಂ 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 ಹಾಂ
ಆದ್ರೆ ಇದರಲ್ಲಿ ಅದನ್ನ ಈ ಮಿಷಿನ್ ಇನ್ಸ್ಟಾಲೇಷನ್ ಮಾಡೋದ್ರಿಂದ ಜಸ್ಟ್ ಪುಷ್ ಅಪ್ ಮಾಡಿದ್ರೆ ಸಾಕು, ಇದು ಕಟಿಂಗ್ ಆಗುತ್ತೆ.
ಓ ಕಟಿಂಗ್.
ಆಮೇಲೆ ಗ್ರಿಪ್ ಇರುತ್ತೆ ಇದರಲ್ಲಿ.
ಓಕೆ.
ಲೇ ಕಟರ್ ಅಂತ ಬರುತ್ತೆ. ಇದು ಇಂಡಸ್ಟ್ರಿಯಲ್ ಪರ್ಪಸ್ಸಿಗೆ ಮಾತ್ರ, ಇದು ಡೊಮೆಸ್ಟಿಕ್ ಪರ್ಪಸ್ಸಿಗೆ ಯೂಸ್ ಆಗೋದಿಲ್ಲ, ಇದು ಇಂಡಸ್ಟ್ರಿಯಲ್ ಪರ್ಪಸ್ಸಿಗೆ ಮಾತ್ರ.
ಹ್ಞೂ ಹ್ಞೂ ಯೂಸ್ ಆಗೋದಿಲ್ಲ.
ಈ ತರ ಸಿಗುತ್ತೆ.
ಓಕೆ.
ಐರನ್ ಬಾಕ್ಸ್ ಆಯ್ತು. ಇಲ್ಲ ಅಂದ್ರೆ ಮೆರಿಟ್ ಅಲ್ಲಿ ಫುಲ್ ಉಕ್ಷೆಟ್ಲು ಅಂದ್ರೆ ಇದು ಸಿಗುತ್ತೆ, ಮೆರಿಟಲ್ ಬ್ರ್ಯಾಂಡ್ ಅಲ್ಲಿ ಇದೆ, ಮೆರಿಟ್ ಅಲ್ಲೇ ಓವರ್ಲಾಕ್ ಇದೆ.
ಹಾಂ ಹಾಂ ಇಂಡಿಯನ್. ಹ್ಞೂ ಹ್ಞೂ
ಆಮೇಲೆ ಸ್ನ್ಯಾಪ್ ಮಿಷಿನ್ ಇದೆ, ಗೋಲ್ಡನ್ ಟೈಗರು.
ಹ್ಞೂ ಹ್ಞೂ
ಈ ಸ್ನ್ಯಾಪ್ ಮಿಷಿನ್ ಅಂದ್ರೆ ಬಟನ್ ಮಿಷಿನ್, ಈ ಸ್ನ್ಯಾಪ್ ಮಿಷಿನ್ ಇದೆ.
ಓಕೆ.
ಸೊ ಸ್ಟಾಕ್ ತುಂಬಾನೇ ಇಟ್ಟಿದ್ದೀರಾ.
ಹೌದು ಸರ್, ಸ್ಟಾಕ್ ಇದೆ.
ಹಾಂ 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 ಎಂಬ್ರಾಯ್ಡಿಂಗ್ ಮಿಷಿನು ಸಿಗುತ್ತೆ.
ಎಂಬ್ರಾಯ್ಡಿಂಗ್ ಪರ್ಪಸ್. ಹೌದು ಸರ್, ಎಮ್ ರಾಯಲ್ಸನ್ ಅಂತ ಸಿಗುತ್ತೆ.
ಓಕೆ.
ಅದಕ್ಕೆ ಇನ್ಕ್ಲೂಡಿಂಗ್ ಸರ್ವೋ ಮೋಟರ್ ಹಾಕಿ ಕಂಪ್ಯೂಟರ್ ಟೈಪ್ ಅಲ್ಲಿ ನಿಮ್ಗೆ ಮಾಡಿ ಕೊಡ್ತೀವಿ, ಅದು ಸಹ ಅವೈಲಬಲ್ ಇದೆ.
ಹ್ಞೂ ಹ್ಞೂ ಸೂಪರ್ ಸೂಪರ್.
ಇನ್ನು ಬೇಸಿಕ್ ಮಾಡಲು ಎಫ್ ಐ ಅಂತ ಸಿಗುತ್ತೆ, ಇದು ಸಹ ಅವೈಲಬಲ್ ಇದೆ.
ಹ್ಞೂ ಹ್ಞೂ
ಇದರಲ್ಲಿ ಎಡ್ಜ್ ಅಂತ ಇದೆ, ಎಡ್ಜು ಸಹ ಸಿಗುತ್ತೆ. ಆಮೇಲೆ ಜಿನ್ ಅಂತ ಬರುತ್ತೆ, ಜಿನ್ ಇದೆ, ಜಾಕ್ ಅಲ್ಲಿ ಜಿನ್ ಬ್ರ್ಯಾಂಡ್ ಸಿಗುತ್ತೆ.
ಜಿನ್ ಇದೆ. ಓಕೆ.
ಇಂಡಸ್ಟ್ರಿಯಲ್ ಪರ್ಪಸ್ ಓರ್ಲಾಕ್ ಓರ್ಲಾಕ್ ಅಂತ ಸಿಗುತ್ತೆ.
ಓವರ್ಲಾಕ್. ಓಕೆ.
ಓರ್ಲಾಕ್ ಇದು ಡೆನಿಮಿಗೆ, ಇದು ಬಂದ್ಬಿಟ್ಟು ಶರ್ಟ್ಗೆ. ಇದು ಎರಡು ಶರ್ಟಿಗೆ ಬೇರೆ ಬರುತ್ತೆ, ಡೆನಿಮಿಗೆ ಬೇರೆ ಬರುತ್ತೆ.
ಶರ್ಟ್ಗೆ. ಹಾಂ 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 ಹಾಂ
ಆಮೇಲಿಂದ ಇದು ಸಿಗುತ್ತೆ. ಆಮೇಲೆ ನೋಡಿ, ಇದು ಫೀಡಫಾರ್ಮ್ ಅಂತ ಸಿಗುತ್ತೆ, ಫೀಡಫಾರ್ಮ್ ಅಂತ ಹೇಳಿ ನೈನ್ ಟು ಸೆವೆನ್ ಜೀರೋ ಅಂತ ಹೇಳಿ ಜಾಕಲ್ಲಿ ಸಿಗುತ್ತೆ, ಎಫ್ ಡಿ ಎಮ್ ಅಲ್ಲಿ ಸಿಗುತ್ತೆ, ಬೇರೆ ಅದರ್ ಬ್ರ್ಯಾಂಡಲ್ಲಿ ಎಲ್ಲ ಸಿಗುತ್ತೆ.
ಹ್ಞೂ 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 ಓಕೆ
ಇನ್ನು ಮೇಯ್ನ್ ಜಾಸ್ತಿ ರೆಗ್ಯುಲರ್ ಮೂವ್ಮೆಂಟ್ ಅಂದ್ರೆ A to B, A to ಬಿನೂ ಸುಮಾರು ಸ್ಟಾಕ್ ಇದೆ.
ಓಕೆ ಓಕೆ. ಹಾಂ ಸರ್. ಮತ್ತಿನ್ನ ಈ ಕಡೆ ಬಂದರೆ ಉಷಾನು ಇದೆ.
ಓಕೆ, ಇಲ್ಲಿ ಉಷಾ ಇದೆ ನಿಮ್ಗೆ. ಉಷಾ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಇಂಡಸ್ಟ್ರಿಯಲ್ ಪರ್ಪಸ್ ಇದೆ, ಡೊಮೆಸ್ಟಿಕ್ ಪರ್ಪಸ್ ಇದೆ, ಎಲ್ಲ ತರದ್ದು ಸಿಗುತ್ತೆ.
ಹ್ಞೂ ಹ್ಞೂ Okay, super sir. Sir ಇದೆಲ್ಲ ಹೊಸ ಮಿಷಿನ್ ಆಯ್ತು, ಇನ್ನು ಸೆಕೆಂಡ್ಸ್ ಇದೆ ಅಂತ ಬೇರೆ ಹೇಳ್ತಿದ್ರಿ.
ಹೌದು, ಸೆಕೆಂಡ್ಸ್ ಇದೆಯಲ್ಲ, ಸೆಕೆಂಡ್ಸ್ ನಾನು ತೋರಿಸ್ತೀನಿ ಬನ್ನಿ. ಸೆಕೆಂಡ್ಸ್ ಬಂದ್ಬಿಟ್ಟು ಈ ತರ ಸರ್ವಿಸ್ ಸಿಗುತ್ತೆ. ನೀವೆಲ್ಲೇ ಇದ್ರೂ ನೀವು ಬರಬೇಕು ಅಂತ ಏನಿಲ್ಲ, ನಾವೇ ಸ್ಟಿಚ್ ಮಾಡಿ ಇದನ್ನ ಮಾಡಿ ನೀವು ಫೋಟೋದಲ್ಲಿ ಕಳ್ಸಿಕೊಟ್ರೆ ಸಾಕು, ನಾವು ಈ ತರ ಸರ್ವಿಸ್ ಮಾಡಿ ಕೊಡ್ತೀವಿ.
ಹಾಂ
ಈ ತರದ ಮಿಷಿನ್ಸ್ ಆಗಲಿ, ಇಲ್ಲ ಕಟಿಂಗ್ ಮಿಷಿನ್ಸ್, ಟೈಟ್ ನೈಫ್ಸ್ ಆಗಲಿ, ಈ ತರದ ಕೆಲವೊಂದು ಫ್ಯಾಕ್ಟ್ರಿಗಳಲ್ಲಿ ಮೆಕ್ಯಾನಿಕ್ ಮಾಡೋದಿಲ್ಲ, ಅದನ್ನು ಸಹ ನಾವು ಸರ್ವಿಸ್ ಮಾಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಸೆಕೆಂಡ್ ಮಿಷಿನ್ ಅಂತ ಕೇಳಿದ್ರಲ್ಲ, ಈಗ ನಿಮ್ಗೆ ಇದ್ರಲ್ಲಿದೆ ನೋಡಿ, ಬ್ರದರ್ ಅಲ್ಲಿ ಈ ತರ seven thousand series six two double zero ಆಗಲಿ, ಸೆವೆನ್ ತೌಸಂಡ್ ಆಗಲಿ, ಇಲ್ಲ ಸೆವೆನ್ ಟು ಡಬಲ್ ಜೀರೋ ಆಗಲಿ, ಈ ತರದ್ ನಿಮ್ಗೆ ಯಾವುದೇ ಮಿಷಿನ್ಸ್ ಬೇಕಂದ್ರೂ ನಮ್ಮಲ್ಲಿ ಸೆಕೆಂಡ್ ಸಿಗುತ್ತೆ.
ಓ ಓಕೆ. ಹಾಂ ಸರ್, ಸಿಗುತ್ತೆ.
ಈಗ ಕೆಲವೊಂದು ಎಲ್ಲಾನು ಇಟ್ಬಿಟ್ಟು ನಿಮಗೆ ತೋರ್ಸೋದಿಕ್ಕಾಗಲ್ಲ, ನಮ್ದೇ ಅದು ಇನ್ನೊಂದು ಗೋಡನ್ ಇದೆ, ಆ ಗೋಡನಲ್ಲಿ ಎಲ್ಲ ಇರ್ತದೆ.
ಹಾಂ, ಗೋಡನ್ ಇರುತ್ತೆ. Okay
ನೀವು ನೀವು ಜಸ್ಟ್ ಬಂದ್ಬಿಟ್ಟು ನಿಮ್ಗೆ ಒಂದು ಡೆಮೋ ಬೇಕು, ಆ ಡೆಮೋ ತೋರಿಸ್ತೀವಿ. ಏನ್ ಡೆಮೋ ಇರುತ್ತೋ ಅದೇ ಅಪ್ರಾಕ್ಸಿಮೇಟ್ ಇದರಲ್ಲಿ ಎಲ್ಲಾ ಮಿಷಿನ್ಸ್ ನಿಮ್ಗೆ ಅದೇ ಕಂಡೀಷನ್ ಅಲ್ಲಿ ಕೊಡ್ತೀವಿ. ಈಗ second machine ಕೊಟ್ಟ ತಕ್ಷಣನೇ ಸರ್ ಆಫೀಸ್ಗೆ ಹೋದ ತಕ್ಷಣನೇ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅದನ್ನ ನಾವು ಕನ್ಸಿಡರ್ ನಾವು ಇದನ್ನ ಮಾಡ್ಕೊಂಡು ನಿಮ್ಗೆ ಆಫೀಸ್ಗೆ ಹೋದ್ಮೇಲೆ ನಿಮ್ಮ ಆಫೀಸಲ್ಲಿ ಸೆಟಪ್ ಮಾಡ್ಕೊಡೋ ಜವಾಬ್ದಾರಿವರೆಗೂ ನಮ್ದು.
okay
ಈಗ ನಿಮ್ಮ ಆಫೀಸಿಗೆ ಬರುತ್ತೆ, ಒಂದ್ಸಲ ನೀವು ಲೇಔಟ್ ಹಾಕೊಂತೀರಾ, ಲೇಔಟ್ ಹಾಕೊಂಡ್ಮೇಲೆ ಏನೋ ಪ್ರಾಬ್ಲಮ್ ಆಯ್ತು, ಅದನ್ನು ಸಹ ನಾವು ಐಡೆಂಟಿಫಿಕೇಶನ್ ಮಾಡ್ಕೊಂಡು ಅದೇನ್ ಪ್ರಾಬ್ಲಮ್ ಆಗಿದೆ ಅಂತ ಅದನ್ನ ಜವಾಬ್ದಾರಿ ತಗೊಂಡು ನಾವು ರೆಡಿ ಮಾಡ್ಕೊಡ್ತೀವಿ.
okay
ಈ seconds ಕೊಟ್ಟ ತಕ್ಷಣನೇ ಪ್ರಾಬ್ಲಮ್ ಆದ್ರೆ ನೀವು ಬರಲ್ಲ ಹೋಗಲ್ಲ, ಇದೆಲ್ಲ ನಾವೇನು ಮಾಡಲ್ಲ.
okay
ಅದಕ್ಕೆಲ್ಲ ಅದಕ್ಕೂ ಸೊಲ್ಯೂಷನ್ ಇರುತ್ತೆ. ಈಗ seconds ಕೊಟ್ಟ ತಕ್ಷಣ ಅದಕ್ಕೆ ಇಷ್ಟು ದಿನ ಅಂತ ಒಂದು ಟೈಮ್ ಇರುತ್ತೆ, ಅಷ್ಟು ದಿನದೊಳಗಡೆಯಾಗಿ ನಿಮ್ಗೆ ಈಗ ಇನ್ನೊಂದ್ಸಲ ಏನೋ ಸರ್ ತಗೊಂಡೋದ್ವಿ ಸೆಕೆಂಡ್ಸ್ಗೆ ಏನೋ ಪ್ರಾಬ್ಲಮ್ ಆಯ್ತು, ಶಾರ್ಟ್ ಸರ್ಕ್ಯೂಟ್ ಆಯ್ತು, ಇದಕ್ಕೆಲ್ಲ ಜವಾಬ್ದಾರಿ ತಗೊಳಕ್ಕಾಗಲ್ಲ.
okay ಹ್ಞೂ ಹ್ಞೂ
ಆದ್ರೆ ಕೆಲವೊಂದು ನಮ್ ಕಡೆಯಿಂದ ಮಿಸ್ಟೇಕ್ ಆಗಿರೋಂಥದ್ದಕ್ಕೆ ಅದನ್ನ ನಾವು ಜವಾಬ್ದಾರಿ ತಗೊಂಡು ಮಾಡ್ಕೊಡ್ತೀವಿ. okay ಓಕೆ ಇನ್ನ ಬಂದ್ಬಿಟ್ಟು ಈ ತರ ನಿಮ್ಗೆ ಜ- ಜುಕ್ಕಿ ಮಿಷಿನ್ಸ್ ಅಂತ ಸಿಗುತ್ತೆ ನಿಮ್ಗೆ.
Okay, super sir. ಇನ್ನು ಇದು ಸರ್ವಿಸ್ಗೇನಾ ಸರ್? ಹ್ಮ್ ಹ್ಮ್
ಈ ತರದ್ದು ಈ ತರ ಜುಕ್ಕಿ ಮಿಷಿನ್ ಅಂತ ದ- ಸಿಗುತ್ತೆ. ಈ ತರ ನಿಮ್ಗೆ ಬೆಲ್ಟ್ ಡ್ರೈವ್ ಮಿಷಿನ್ ಅಲ್ಲಿ ಸಿಗುತ್ತೆ ಜುಕ್ಕಿ ಅಂತೇಳಿ. ಈ ತರದ್ದು ಸೆಕೆಂಡ್ಸ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಹ್ಮ್ ಹ್ಮ್
ಒಳ್ಳೆ ಕಂಡೀಷನ್ ಅಲ್ಲಿ ಕೊಡ್ತೀವಿ. ಎಲ್ಲ ರೀಕಂಡೀಷನ್ ಮಾಡಿರ್ತೀವಿ.
ಓಕೆ.
ಈಗ ನಿಮ್ಗೆ ಇದೇ ಮಿಷಿನ್ಸ್ ನ ನಿಮ್ಗೆ ರೀಪೇಂಟ್ ಮಾಡ್ಬಿಟ್ಟು ರೀಕಂಡೀಷನ್ ಅಲ್ಲಿ ಕೊಡ್ತಾರಲ್ಲ, ಅದೇ ತರ ನಾವು ರೀಪೇಂಟಿಂಗ್, ರೀಕಂಡೀಷನ್ ರೀಕಂಡೀಷನ್ ಮಾಡಿ ಕೊಡ್ತೀವಿ. ಈ ತರದ್ದು ಈ ತರ ನಿಮ್ಗೆ ಒರಿಜಿನಲ್ ಹೆಡ್ಡೆ ಸಿಗುತ್ತೆ.
ಓ ಓಕೆ.
ಈ ತರ ಜುಕ್ಕಿ ಅಂತ ಇರುತ್ತೆ.
ಹ್ಮ್
ಈ ಕಡೆ ಬನ್ನಿ
ಓಕೆ. ಓ, ಇಲ್ಲಿದೆಯಾ?
ನೋಡಿ, ಈ ತರ ಹೈಲೈಟ್. ಈ ತರ ನಿಮ್ಗೆ ಜುಕ್ಕಿ ಅಂತ ಒರಿಜಿನಲ್ ಮಿಷಿನ್ ಇರುತ್ತೆ. ಈ ತರ ನಿಮ್ಗೆ ಜಪಾನ್ ಮಾಡ್ಲು ಮೇಕಿಂಗ್ ಇರುತ್ತೆ. ಇದೆಲ್ಲನ ಇದೆಲ್ಲ ತುಂಬಾ ಕೆಲವರು ಜುಕ್ಕಿ ಏನು ಫಾರ್ ಎವರ್ ಇರ್ತಾರಲ್ಲ, ಅವ್ರಿಗೆಲ್ಲ ನಿಮ್ಗೆ ಇದಾಗುತ್ತೆ.
ಹ್ಮ್
ಈ ತರದ್ದು ನಿಮ್ಗೆ ಮಿಷಿನ್ ಸಿಗುತ್ತೆ.
ಓಕೆ, ಸೂಪರ್ ಸರ್. ಓಕೆ, ಅಂದ್ರೆ ಇದೆಲ್ಲ ನೀವು ಸರ್ವಿಸ್ಗೆ ಅಂತ ಇಟ್ಕೊಂಡಿರೋದು.
ಹೌದು ಸರ್. ಈಗ ನೋಡಿ, ಈ ತರ ನಂಬರಿಂಗ್ ಮಿಷಿನ್ ಅಂತ ಸರ್ವಿಸ್ ಸಿಗುತ್ತೆ. ಇದು ಸಹ ಹೊರಗಡೆ ಸಿಗೋದಿಲ್ಲ. ಈ ತರ ನಾವು ನಂಬರಿಂಗ್ ಮಿಷಿನ್ ಸಹ ಸರ್ವಿಸ್ ಮಾಡಿ ಕೊಡ್ತೀವಿ ನಿಮ್ಗೆ.
ಓ ಓಕೆ
ಸಾಕು, ನೀವು ಇನ್ನೇ ಬರೋ ಅಂತ ನೆಸೆಸಿಟಿ ಏನಿರಲ್ಲ. ಇದು ಸಹ ಹಾಗೇನೆ, ಇದು ನೀವು ಕಳಿಸ್ಕೊಟ್ರೆ ಸಾಕು, ಇದನ್ನು ಸಹ ನಾವು ಸರ್ವಿಸ್ ಮಾಡಿ ಕೊಡ್ತೀವಿ.
ಓಕೆ. ಇನ್ ಇನ್ನು ಸ್ಪೇರ್ಸ್ ಅಂದ್ರೆ ಸರ್?
ಈ ತರದ್ದು. ಈ ತರ ನಮ್ಮ ಸ್ಪೇರ್ಸ್ ಅಂತಂದ್ರೆ ನೋಡಿ, ಈ ತರ ಸ್ಪೇರ್ಸ್ ಸಿಗುತ್ತೆ ನಿಮ್ಗೆ. ನೋಡಿ, ಇವಾಗ ನಿಮ್ಗೆ ಕೆಲವೊಂದು ಸ್ಪೀಡ್ ಆಫ್ ಫಾರ್ಮ್ಗಳಿಗೆ ಅಂತ ಫೋಲ್ಡರ್ ಬರುತ್ತೆ. ಈ ತರ ನಿಮ್ಗೆ ಸ್ಪೀಡ್ ಆಫ್ ಫಾರ್ಮ್ ಫೋಲ್ಡರ್ ಬರುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ನಿಮ್ಗೆ ಸರ್ವೋ ಮೋಟರ್ ಅಂತ ಬರುತ್ತೆ. ನಿಮ್ಗೆ ಕ್ಲಚ್ ಮೋಟರ್ ಇರುತ್ತೆ. ಕ್ಲಚ್ ಮೋಟರ್ ಇರೋದನ್ನ ಪವರ್ ಎಫಿಷಿಯನ್ಸಿ ಜಾಸ್ತಿ ತಗೊಳುತ್ತೆ. ನಿಮ್ಗೆ ಸರ್ವೋ ಮೋಟರ್ ಅಂತ ಬೇಕು. ಆ ಸರ್ವೋ ಮೋಟರ್ ಸಹ ನಮ್ಮಲ್ಲಿ ಅವೈಲಬಲ್ ಇದೆ. ಸರ್ವೋ ಮೋಟರ್ ಅಂತಂದ್ರೆ ನೋಡಿ, ಈ ತರ ನಿಮ್ಗೆ ಸರ್ವೋ ಮೋಟರ್ ಇದು, ಇದರಲ್ಲಿ ಸರ್ವೋ ಮೋಟರ್ ಸಿಗುತ್ತೆ.
ಓಕೆ
ಒಂದೇ ಬ್ರ್ಯಾಂಡ್ ಅಂತ ಏನ್ ಸಿಗಲ್ಲ ನಿಮ್ಗೆ. ಯಾವುದೇ ತರದ ಬ್ರ್ಯಾಂಡ್, ಎಡ್ಜ್ ಆಗ್ಲಿ ಇದಾಗ್ಲಿ, ಎರಡ್ ಮೂರ್ ತರ ಬ್ರ್ಯಾಂಡ್ ಇಟ್ಟಿರ್ತೀವಿ.
ಓಕೆ, ಬಟ್ ಎಲ್ಲ ಕಂಪ್ನಿದು ಸ್ಪೇರ್ಸ್ ಅಂತೂ ಸಿಗುತ್ತೆ, ಎಲ್ಲ ಕಂಪ್ನಿ ಮಿಷಿನ್ದು ಸ್ಪೇರ್ಸ್.
ಹೌದು ಸರ್, ಎಲ್ಲಾ ಕಂಪನಿದು ಸ್ಪೇರ್ಸ್. ನೋಡಿ, ಇವಾಗ ಮೇಯ್ನ್ ಆಗಿ ಇದು ಸರ್ವೋ ಮೋಟರ್ ಅಂತ ಕರಿತೀವಿ. ಇದು ಸರ್ವೋ ಮೋಟರ್ ಸಿಗುತ್ತೆ ನಿಮ್ಗೆ.
ಓಕೆ.
ಇಲ್ಲ ಮಿಷಿನ್ಸ್ ಅಲ್ಲಿ ನಿಮ್ಗೆ ಲೈಟ್ ಇರೋದಿಲ್ಲ, ನಿಮ್ಗೆ ಬೆಳಕು ಅವಶ್ಯಕತೆ ಇರುತ್ತೆ. ನಿಮ್ಗೆ ಸ್ಪಾಟ್ ಲೈಟ್ ಬೇಕು ಅಂದ್ರೆ ನಿಮ್ಗೆ ಸ್ಪಾಟ್ ಲೈಟ್ ಸಹ ಸಿಗುತ್ತೆ.
ಓ
ನಿಮ್ಗೆ ಯಾವುದೇ ಬ್ರ್ಯಾಂಡ್ ಅಲ್ಲಿ ಬೇಕು ಅಂತಂದ್ರೆ, ಇವಾಗ ಕೆಲವೊಂದು ಬ್ರ್ಯಾಂಡ್ ಇರುತ್ತೆ, ಆ ಬ್ರ್ಯಾಂಡ್ಗಳಲ್ಲಿ ಸ್ಪಾಟ್ ಲೈಟ್ ಸಿಗುತ್ತೆ.
ಹ್ಮ್
ಉಕ್ಸೆಟ್ಲ್ ಅಂತ ಬರುತ್ತೆ. ಈ ತರ ಎಡ್ಜ್ ಬ್ರ್ಯಾಂಡ್ ಅಲ್ಲಿ ನಿಮ್ಗೆ ಉಕ್ಸೆಟ್ಲು ಸಹ ಸಿಗುತ್ತೆ ಎಡ್ಜ್ brand ಅಲ್ಲಿ ನಿಮ್ಗೆ.
okay
ಆಮೇಲಿಂದ ಈ ಡೊಮೆಸ್ಟಿಕ್ ಪರ್ಪಸ್ಗೆ ಕೆಲವೊಂದು ಮಿನಿ ಮೋಟರ್ ಅಂತ ಬರುತ್ತೆ.
ಓಕೆ
ನಿಮಗೆ ಡೊಮೆಸ್ಟಿಕ್ ಪರ್ಪಸ್ಗೆ ಮಿನಿ ಮೋಟರ್ ಅಂತ ಬರುತ್ತೆ.
ಓಕೆ ಸ್ಪೀಡ್ ಕಂಟ್ರೋಲರ್ ಇದೆ.
ಹೌದು, ಸ್ಪೀಡ್ ಕಂಟ್ರೋಲ್ ಅಂದ್ರೆ ಈಗ ನಿಮ್ಗೆ ಕೆಲವು ಸಲ ಕಾಲಲ್ಲಿ ತುಳಿದು ಅಭ್ಯಾಸ ಆಗಲ್ಲ, ಕಾಲಲ್ಲಿ ತುಳಿದು ಆಗಲ್ಲ ಸರ್, ಕಾಲ್ ನೋವು ಬರುತ್ತೆ, ಆ ತರ ಇರುತ್ತೆ ಅನ್ನೋದು. ಈಗ ಚಿಕ್ಕ ಮಿಷಿನ್ಗೆ ಮಿನಿ ಮೋಟರ್ ಅಂತ ಕರಿತೀವಿ ಇದನ್ನ.
ಓ ಓಕೆ,
ಈ ತರ ಮಿನಿ ಮೋಟರ್ ಸಹ ನಿಮಗೆ ಸಿಗುತ್ತೆ.
Mini motor.
Mini motor ಇದು ನಿಮ್ಗೆ ಚಿಕ್ಕ ಮಿಷಿನಿಗೆ ಮಾತ್ರ ಸಂಬಂಧಪಡುತ್ತೆ. ಈಗ ಹೈ ಸ್ಪೀಡ್, ಹಾ ಈಗ ಹೈ ಸ್ಪೀಡಿಗೆ ಹಾಕೋದಿಕ್ಕಾಗಲ್ಲ, ಚಿಕ್ಕ ಮಿಷಿನ್ಗೆ ಹಾಕ್ಬೋದು ಇದನ್ನ.
ಓ, ಚಿಕ್ಕ ಮಿಷಿನ್. ಹಾಂ,
ಹಾ,
ಮತ್ತೆ ನಾ ಯಾವುದೋ ಒಂದು ಮಿಷಿನ್ ಬಗ್ಗೆ ಹೇಳ್ತಿದ್ರಿ ಸರ್ ನೀವು, ನಮ್ಮಲ್ಲಿ ಸ್ಪೆಷಲ್ ಮಿಷಿನ್ ಅದು.
ಸ್ಪೆಷಲ್ ಮಿಷಿನ್ ಇದೆ ಸರ್ ನಮ್ಮಲ್ಲಿ ಬಂದ್ಬಿಟ್ಟು. ಈ ವೆಲ್ಟ್ ಪಾಕೆಟ್ ಅಂತ ಕರಿತೀವಿ.
ಹ್ಮ್
ಈಗ ಪರ್ಟಿಕ್ಯುಲರ್ ಆಗಿ ಪ್ಯಾಂಟ್ ಮಾಡೋ ಅಂತ ಯೂನಿಟ್ಗಳಿಗೆ, ಓಕೆನಾ?
ಓಕೆ.
ಈ ಪ್ಯಾಂಟ್ ಮಾಡೋ ಅಂತ ಯೂನಿಟ್ಗಳಿಗೆ ವೆಲ್ಟ್ ಪ್ಯಾಕೆಟ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಎ ಎಸ್ ಎಸ್ ಸಿಗುತ್ತೆ, ಜುಕ್ಕಿ ಸಿಗುತ್ತೆ ಅದರಲ್ಲಿ, ಇದೆಲ್ಲ ಸಿಗುತ್ತೆ.
ಹ್ಮ್ ಹ್ಮ್
ಅದು ಸಹ ನಮ್ಮಲ್ಲಿ ಅವೈಲಬಲ್ ಇದೆ. ಅದು ಸಹ ನಿಮ್ಗೆ ನೋಡ್ಬೋದು ಈ ವಿಡಿಯೋದಲ್ಲಿ. ಈ ತರದ ಮಿಷಿನ್ಸ್ ಎಲ್ಲ ನಮ್ಮಲ್ಲಿ ಅವೈಲಬಲ್ ಇದೆ.
ಹ್ಮ್
ಆ ತರದ್ದು ಸಹ ಸಿಗುತ್ತೆ.
ಓಕೆ, ಇದು ರೇರ್ ಆಗಿ ಸಿಗೋದು ಅನ್ಸುತ್ತೆ ಮೇ ಬಿ ಐಟಮ್ಗಳೆಲ್ಲ.
ಆ, ಇದು ಜಾಸ್ತಿ ಎಲ್ಲಾ ಕಡೆನೂ ಯೂಸ್ ಮಾಡಲ್ಲ.
ಹ್ಮ್
ತುಂಬಾ ಎಲ್ಲೋ ಯಾವ್ದೋ ಒಂದು ಡೆನಿಮ್ ಯೂನಿಟ್, ಇಲ್ಲ ಅಂದ್ರೆ ಕ್ಯಾಶುಯಲ್ ಪ್ಯಾಂಟ್ಗಳು ಈ ತರ ಮಾಡ್ತಿರಲ್ಲ, ಅವ್ರಿಗೆ ಮಾತ್ರನ ನಿಮ್ಗೆ ಏನಾದ್ರು ವೆಲ್ಟ್ ಬಕೆಟ್ ಅವಶ್ಯಕತೆ ಇತ್ತು ಅಂದ್ರೆ ಒಂದ್ಸಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಮ್ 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 ಓಕೆ.
ನಿಮ್ಗೆ ಯಾವುದೇ ತರದ ಸೊಲ್ಯೂಷನ್ ಇದ್ರೆ, ಯಾವ ಬ್ರ್ಯಾಂಡ್ ಬೇಕು, ಜುಕ್ಕಿ ಬ್ರ್ಯಾಂಡ್ ಬೇಕಾ ಜುಕ್ಕಿ ಬ್ರ್ಯಾಂಡ್ ಸಿಗುತ್ತೆ, ಎಸ್ ಎಸ್ ಬೇಕಾ ಎಸ್ ಎಸ್ ಸಿಗುತ್ತೆ, ಡರ್ಕಾ ಪಾಟ್ಲರ್ ಬೇಕಾ ಡರ್ಕಾ ಪಾಟ್ಲರ್ ಸಿಗುತ್ತೆ.
ಹ್ಮ್
ಈ ತರದ ಮಿಷಿನ್.
ಮತ್ತೆ ನಾ ಸಣ್ಣ ಪುಟ್ಟ ಶಾಪ್ ಅವ್ರಿಗೂ ನೀವು ಕೊಡ್ತೀರಾ ಅನ್ಸುತ್ತೆ ಬರೀ.
ಹೌದು ಸರ್, ಈಗ ನೀವು ಯಾರೋ ಒಬ್ರು ಇವಾಗ ಒಂದ ಎರಡೋ ಮಿಷಿನ್ ಇಟ್ಕೊಂಡು ಹೊರಗಡೆ ಯೂಸ್ ಮಾಡ್ತಿರ್ತೀರಿ, ಅವ್ರಿಗೆ ನೀವು ಡೀಲರ್ಶಿಪ್ ತಗೊಂಡಿರೋದಿಲ್ಲ, ನಿಮ್ಗೆ ರೀಸನಬಲ್ ಪ್ರೈಸಲ್ಲಿ ಮಿಷಿನ್ ಬೇಕು ಅಂದಾಗ ನಾನು ಆ ಸಣ್ಣ ಪುಟ್ಟ ಡೀಲರ್ಗೂ ಸಮೇತ ನಾನು ಮಿಷಿನ್ ಕೊಡ್ತೀನಿ.
ಹ್ಮ್ ಹ್ಮ್ ಓಕೆ, ಬೆಸ್ಟ್ ಪ್ರೈಸಲ್ಲಿ ಸಿಗುತ್ತೆ
ಓಕೆನಾ? ನೀವು ಬೆಸ್ಟ್ ಪ್ರೈಸಲ್ಲಿ ನಿಮ್ಗೆ ಏನು ಹೊರಗಡೆಗಿನ್ನ ಬೆಸ್ಟ್ ಪ್ರೈಸಲ್ಲಿ ನಾನು ಮಿಷಿನ್ ಕೊಡ್ತೀನಿ.
ಸರ್. ಇನ್ನು ಗಾರ್ಮೆಂಟ್ಸ್ಗೆ ಅಂತ ಅಂದ್ರೆ ಸೊ ಮಾರ್ಕಿಂಗ್ ಆಗಿರ್ಬೋದು ಮತ್ತೆ ನೀಡಲ್ಸ್ ಆಗಿರ್ಬೋದು ತುಂಬಾನೇ ಬೇಕಾಗ್ತಿರುತ್ತೆ.
ಓಕೆ, ಹಾಂ ಹಾಂ ಓಕೆ ಸರ್, ಗಾರ್ಮೆಂಟ್ಸಿಗೆ ಅಂತ ಟೋಟಲ್ ಆಗಿ ಎ ಟು ಝೆಡ್ ಏನು ಬೇಕು ಅದು ಒಂದು ತರ್ಟಿ ಪರ್ಸೆಂಟ್ ಇರುತ್ತೆ.
ಸೊ ನಿಮ್ಮಲ್ಲಿ ಸಿಗುತ್ತಾ ಅದು? ಹ್ಮ್
ಯಾವುದೇ ಒಂದು ಸ್ಟೋರ್ಗೆ ಹೋದ್ರೂ ಹಂಡ್ರೆಡ್ ಪರ್ಸೆಂಟ್ ಯಾವ ಸ್ಟೋರೂ ಇಡೋಕ್ಕಾಗಲ್ಲ. ಯಾಕೆಂದ್ರೆ ಗಾರ್ಮೆಂಟ್ ಅನ್ನೋದು ಒಂದೇ ಅಲ್ಲ, ಅದರಲ್ಲಿ ಸುಮಾರು ಪಾರ್ಟ್ಸ್ ಇರುತ್ತೆ.
ಹ್ಮ್
ಅದಕ್ಕೆ ಏನು ಬೇಕು ಅದಕ್ಕೆಲ್ಲ ಕೊಡೋ ಜವಾಬ್ದಾರಿ, ಏನು ಪ್ರೆಸೆಂಟ್ ರನ್ನಿಂಗ್ ನಿಮ್ಗೆ ಏನಿರುತ್ತೆ ಅದು ಕೊಡೋ ಜವಾಬ್ದಾರಿ ನಮ್ದು.
ಹ್ಮ್ ಓಕೆ.
ಎನಿ ಒನ್ ಏನೇ ಆಗಿರ್ಬೋದು, ಒಂದು ಮಾರ್ಕಿಂಗ್ ಚಾಕ್ ಆಗಿರ್ಬೋದು, ಒಂದು ಪೆನ್ಸಿಲ್ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು, ಒಂದು ಗಮ್ ಟೇಪ್ ಆಗಿರ್ಬೋದು, ಒಂದು ಏನೇ ಒಂದು ಮಿಷಿನ್ಸ್ ಆಗಿದ್ರು ನೋಡಿ ಈ ತರ ಪೆನ್ ಬರುತ್ತೆ ನಿಮ್ಗೆ, ಈ ತರದ್ದು ಮಾರ್ಕಿಂಗ್ ವಾಟರ್ ಎರಸಬಲ್ ಪೆನ್ ಅಂತ ಈ ತರ ಮಾರ್ಕ್ ಪೆನ್ಸಿಲ್ ಬರುತ್ತೆ ನಿಮ್ಗೆ ಮಾರ್ಕ್ ಮಾಡಕ್ಲದಕ್ಕೆ.
ಹ್ಮ್ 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 ಓ ಹ್ಮ್ ಹ್ಮ್
ಈ ತರದ್ದು ಏನ್ ಎನಿ ಒಂದು ಏನ್ ಗಾರ್ಮೆಂಟ್ಸಿಗೆ ಏನ್ ಮ್ಯಾನುಫ್ಯಾಕ್ಚರಿಂಗಿಗೆ ಬೇಕು ಆ ಥರ ಇದಕ್ಕೆ ರೀಫಿಲ್ ಬರುತ್ತೆ.
ಹ್ಮ್ ಹ್ಮ್
ಈ ತರದ್ದು ಕಲರ್ ವೈಸ್ ರೀಫಿಲ್ ಬರುತ್ತೆ, ಈ ತರ ರೀಫಿಲ್ ಬರುತ್ತೆ, ಕಲರ್ ವೈಸ್ ಅಲ್ಲಿ ಇರುತ್ತೆ, ರೆಡ್ ಬ್ಲೂ ಮತ್ತೆ ವೈಟು ಈ ತರನ ಈ ರೀಫಿಲ್ಸ್ ಸಹ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್
ಮೇನ್ ಕಾನ್ಸೆಪ್ಟ್ ಆಗಿ ನಿಮ್ಗೆ ಎಲ್ಲೇ ಹೋದ್ರೂ ನೀಡ್ಲೆಸ್ ಪ್ರಾಬ್ಲಮ್ ಇರುತ್ತೆ.
ನೀಡ್ಲ್ ಪ್ರಾಬ್ಲಮ್.
ನೀಡ್ಲ್ ಈಗ ನಿಮ್ಗೆ ಯಾವುದೇ ತರದ ನೀಡ್ಲು ಬೇಕಂದ್ರೂ ನೀಡ್ಲೆಸ್ ಎಲ್ಲ ಸಿಗುತ್ತೆ ನಿಮ್ಗೆ.
ಹಾಂ, ಓ, ನೀಡ್ಲ್ ಸಿಗುತ್ತೆ.
ಯಾವ ಯಾವುದೇ ಮಿಷಿನ್ಸ್ಗಾದ್ರೂ ಸರಿ ಮಿಷಿನ್ಸ್ಗೆ ನೀಡ್ಲು ಸಿಗುತ್ತೆ.
ಓಕೆ ಓಕೆ.
ಇನ್ನ ಸ್ಪೆಷಲ್ ಮಿಷಿನ್ಗಳಿಗೆ, ಈ ಕಾಜಾ ಮಿಷಿನ್ಗಳಿಗೆ ಟ್ರಿಮ್ಮರ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಈ ತರ ಟ್ರಿಮ್ಮರ್ಸ್ ಆಗ್ಲಿ ಇದಾಗ್ಲಿ ನಿಮ್ಗೆ ಈ ತರ ಒರಿಜಿನಲ್ ಟ್ರಿಮ್ಮರ್ಸ್ ಎಲ್ಲ ಸಿಗುತ್ತೆ.
ಓಕೆ.
ಪ್ರತಿಯೊಂದು ಇನ್ನರ್ ಆಗ್ಲಿ ಇದಾಗ್ಲಿ ನಿಮ್ಗೆ ಏನೇ garment solution any one A to Z ಒಂದು ಕಾಂಟ್ಯಾಕ್ಟ್ ಮಾಡಿ.
ಹ್ಮ್ ಓಕೆ
ಓಕೆನಾ? ಎ ಟು ಝೆಡ್ ಏನ್ ಬೇಕು ಅನ್ನೋದಕ್ಕೆ ಒಂದೇ ಒಂದು ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಅವೈಲಬಲ್ ಇದ್ರೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತಲುಪಿಸೋ ಜವಾಬ್ದಾರಿ ನಮ್ದಾಗಿರುತ್ತೆ.
ಸರ್, ಮತ್ತಿನ್ನ ಶಾಪ್ ನೇಮು ಮತ್ತೆ ಶಾಪ್ ಇರುವಂತ ಏರಿಯಾ?
ಸರ್, ಶಾಪ್ ನೇಮ್ ಬಂದ್ಬಿಟ್ಟು Shree Shankar Nag Sewing System ಅಂತೇಳಿ.
ಹ್ಮ್
ನನ್ನ ಹೆಸರು ಲಿಂಗರಾಜ್ ಅಂತೇಳಿ, ಶಂಕರ್ನಾಗ್ ಅಂತ ಜಾಸ್ತಿ ಕರೆಯೋದು.
ಓಕೆ
ಹಾಗಾಗಿ ನನ್ನ ನಂಬರ್ ಬಂದ್ಬಿಟ್ಟು eight four five three seven nine seven two nine four, ಇದು ನನ್ನ ಕಾಂಟ್ಯಾಕ್ಟ್ ನಂಬರು.
ಓಕೆ ಸರ್.
ನೀವು ಯಾವುದೇ ಸಮಯದಲ್ಲಿ ಫೋನ್ ಮಾಡಿ, ಅಟ್ಲೀಸ್ಟ್ ಡ್ಯೂಟಿ ಟೈಮಿಂಗ್ಸಲ್ಲಿ ಯಾವುದೇ ಸಮಯದಲ್ಲಿ, ವಾರದಲ್ಲಿ ಏಳು ದಿನನೂ ಕೆಲಸ ನಡೆಯುತ್ತೆ, ವಾರದಲ್ಲಿ ಏಳು ದಿನನೂ ನೀವು ಫೋನ್ ಮಾಡ್ಬೋದು.
ಹ್ಮ್ ಓಕೆ.
ಹಾಂ ಸರ್, ಯಾವ ಏರಿಯಾ ಅಂದರೆ Andrahalli Main Rd, indranagar ಅಂತ ಬರುತ್ತೆ.
ಯಾವ ಏರಿಯಾ ಸರ್ ಇದು?
indranagar ಅಂತ ಫಸ್ಟೇ ಹೇಳಿದ್ದೀನಿ, ಮತ್ತೆ ಕನ್ಫ್ಯೂಸ್ ಆಗಬೇಡಿ. Andrahalli Main Road, Indiranagar, Nelagadanahalli, Dodda Bedirkallu, near Nagasandra metro station ಬರುತ್ತೆ.
Okay, super. Okay, fine sir.
ಓಕೆನಾ? ನಿಮಗೆ ರೂಟಲ್ಲಿ ಬೇಕು ಅಂತಂದರೆ ತುಮಕೂರು ರೋಡು ಏಯ್ತ್ ಮೈಲ್ ಬರುತ್ತೆ, ನಾಗಸಂದ್ರ ಮೆಟ್ರೋ ಸ್ಟೇಷನ್ ಬರುತ್ತೆ, ಈ ಕಡೆ ಮಾಗಡಿ ಮೇನ್ ರೋಡ್ ಬರುತ್ತೆ, ಈ ಕಡೆ ಇದರಲ್ಲಿ ಸೆಂಟ್ರಲ್ಲಿ ಬರುತ್ತೆ ನಮ್ಮ shop address.
ಹ್ಞೂ okay, fine sir.
Okay okay thank you sir.
Thank you sir, thank you so much. Thank you sir.
Okay.